ಒಬ್ಬರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಆಳುಗಳು ಬೇಕಾ ಬೇಕಾಗ್ತವೆ.
ಅಲ್ಲ, ಒಬ್ಬರೇ ಇಲ್ಲ. ಈಗ ಒಂದು ಸುಲಭದಾಯಕ ಶ್ರಮ ಇದು, ಒಂದು ಏನು ಶ್ರಮ ವಹಿಸಿ ಮಾಡೋದು ಅಂತನಲ್ಲ.
ಹ್ಞೂ
ಇವನ ಮನೆಯ ಒಳಗನೆ ಈ ಮಕ್ಕಳು ಕೂಡ ಮಾಡ್ತಾರೆ, ಹೆಣ್ಮಕ್ಳು ಕೂಡ ಮಾಡ್ತಾರೆ, ಮುದುಕ ಮುದುಕಿಯರು ಯಾರಾದ್ರೂ ಇದ್ರು ಕೂಡ, ಅಜ್ಜ ಅಜ್ಜಿದ್ರು ಕೂಡ ಇದನ್ನು ಮಾಡುವಂಥ ಒಂದು ಉದ್ದಿಮೆ ಇದು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲೇನು ನಾವು ಶ್ರಮ ವಹಿಸಿ ಮಾಡೋದು. ಈಗ ಈಗ ಉದಾಹರಣೆಗೆ ನಾವು ಆಕಳು ಎಮ್ಮೆಗಳಿಗೆ ಹೋಲಿಸಿದ್ರೆ, ಕುರಿ ಸಾಕಾಣಿಕೆ ಹೋಲಿಸಿದ್ರೆ ಶ್ರಮ ವಹಿಸೋದು ಅಷ್ಟೊಂದು ಈ ಕೋಳಿ ಸಾಕಾಣಿಕೆಯಲ್ಲಿ ಇರಂಗಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಮುಂಜಾನೆ ಹೊತ್ತು ಮುಂಜಾನೆ ಹೊತ್ತಿನಲ್ಲಿ ನಾವು ಬಂದಾಗ ನೀರು ಹಾಕೋದಿರ್ತದೆ, ಮತ್ತು ಫೀಡ್ ಹಾಕೋದಿರ್ತದೆ, ಮತ್ತು ಲೈಟ್ಗಳು ಉಷ್ಣತೆ ಜಾಸ್ತಿ ಬಂದರೆ ಲೈಟ್ಗಳು ಬಂದ್ ಮಾಡೋದು ಶ್ರಮದಾಯಕ ಕೆಲಸ.
ಹೌದು. ಹ್ಞೂ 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 ಅಂದ ಶ್ರಮದಾಯಕ ಕೆಲಸ ಇರೋದಿಲ್ಲ ಏನು.
ಮತ್ತು ಕಡಿಮೆ ಸಮಯದಲ್ಲಿ ಹೆಚ್ಚು ಉತ್ಪನ್ನ ಮಾಡುವಂಥ, ಹೆಚ್ಚು ಲಾಭ ಗಳಿಸುವಂಥ ಉದ್ದಿಮೆ ಇದು.
ಹ್ಞೂ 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 ಈಗ ಕೋಳಿ ಸಾಕಾಣಿಕೆಗೆ ಬಂದಾಗ ಈಗ ಹಸುಗಳಲ್ಲಿ, ಎಮ್ಮೆಗಳಲ್ಲಿ ಬೇರೆ ಬೇರೆ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ತಳಿಗಳು ಕೇಳ್ತಿರ್ತೀವಿ.
ಹ್ಞೂ
ಅದೇ ರೀತಿ ಕೋಳಿಯಲ್ಲಿ ಮೊಟ್ಟೆ ತಳಿಗಳು, ಮಾಂಸದ ತಳಿಗಳು ಆ ಥರ ಏನಾದರೂ ಕಂಡು ಬರ್ತಾ ಇದ್ದಾವೆ ಹೇಗೆ?
ಹೌದು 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 ಖಂಡಿತವಾಗಿಯೂ. ಇದ ಉದಾಹರಣೆಗೆ ಹೇಳ್ಬೇಕಂದ್ರೆ ಈ ಮೊಟ್ಟೆ ತಳಿಗಳ ಬಗ್ಗೆ ಹೇಳ್ಬೇಕಂತಂದ್ರೆ ವೈಟ್ ಲೆಗ್ ಹಾರ್ನ್ ಅಂತಂದು ಅದು ಭಾಳ ಪ್ರಚಲಿತ. ಅದು ತಳಿನೇ ಮೊಟ್ಟೆಗಾಗಿಯೇ ಇರುವಂಥ ತಳಿ. ಅದರಲ್ಲಿ ಬೇರೆ ಬೇರೆ ಪ್ರಭೇದಗಳು ಬರ್ತಾವೆ. ಈಗ ವೆಂಕಟೇಶ್ವರ ಹ್ಯಾಚರೀಸ್ಲಿಂದ ಬಿ ವಿ ತ್ರೀ ಹಂಡ್ರೆಡ್ ಅಂತಂದು, ಅದು ತ್ರೀ ಹಂಡ್ರೆಡ್ ಅಂತಂದ್ರೆ ವರ್ಷಕ್ಕೆ ಮುನ್ನೂರ ಅರವತ್ತರಿಂದ ಮುನ್ನೂರು ಮೊಟ್ಟೆಗಳನ್ನು ಇಡ್ತದೆ. ಆ ರೀತಿ ಡಿಕಾಲ್ಬ್ ಅಂತಂದು, ಮತ್ತು ಹೈಸೆಕ್ಸ್ ಅಂತಂದು, ರಾಣಿ ಶೇವರ್ ಅಂತಂದು, ಇವೆಲ್ಲ ವೆರೈಟೀಸ್ ಅವು, ಪ್ರಭೇದಗಳು. ಅದೇ ಟೈಪಿನ ಈ ಮಾಂಸದ ಕೋಳಿ ತಳಿಗಳ ಬಗ್ಗೆ ಬಂದಾಗ ಇದರಲ್ಲಿ ಕೂಡ ಹಲವು ಪ್ರಭೇದಗಳಿದ್ದಾವೆ. ಅದರಲ್ಲಿ ಈ ಅನಕ್ ಫಾರ್ಟಿ ಅಂತಂದು, ಅನಕ್ ಟೂ ತೌಸಂಡ್ ಅಂತಂದು, ಹಬ್ಬಾರ್ಡ್ ಅಂತಂದು, ಇವೆಲ್ಲ ಒಂದು ವೆರೈಟಿ. ಆಮೇಲೆ ಈ ಮಾಂಸದ ಕೋಳಿ ಸಾಕಾಣಿಕೆ, ಮೊಟ್ಟೆ ಕೋಳಿ ಸಾಕಾಣಿಕೆ ಏನು ವ್ಯತ್ಯಾಸ ಕಂಡು ಬರ್ತದೆ ನಮ್ಗೆ ಅಂದರೆ, ಮಾಂಸದ ಕೋಳಿ ಸಾಕಾಣಿಕೆ ಅಂದರೆ ಇದು ಬ್ರಾಯ್ಲರ್ಸ್ ಅಂತೀವಿ ನಾವು.
ಹ್ಞೂ
ಇದು ಗಾತ್ರದಲ್ಲಿ ದೊಡ್ಡದಾಗಿರ್ತದೆ.
ಹೌದು,
ಅಂದರೆ ತಿಂದಂಥ ಆಹಾರನ್ನೆಲ್ಲ ಈ ಸೈಜ್ ದೊಡ್ಡದಾಗಕ್ಕೆ ಉಪಯೋಗಿಸಂತದ ಕೋಳಿ ಅದು.
ಉಪಯೋಗಿಸ್ಕೋತತ. ಹಾಂ,
ಆದರೆ ಈ ಇದರಲ್ಲಿ ನಾವು ಈ ಮೊಟ್ಟೆ ಕೋಳಿ ಸಾಕಾಣಿಕೆ ನೋಡಿದಿರ್ತಲ್ಲ, ತಿಂದಂಥ ಆಹಾರವನ್ನೆಲ್ಲ ಮೊಟ್ಟೆಗಾಗಿ ಉಪಯೋಗ ಮಾಡ್ಕೊಂತದ, ಈ ರೀತಿ ಬಳಸಿಕೊಳ್ತದೆ.
ಮೊಟ್ಟೆ ಉತ್ಪಾದನೆಗೆ ಬಳಸ್ಕೋತತ.
ಆ ರೀತಿಯಾಗಿ ಏನಾಗುತ್ತದು, ಗಾತ್ರದಲ್ಲಿ ಸ ಚಿಕ್ಕದಾಗಿರ್ತದೆ ಒಂದೇದು.
ಹ್ಞೂ
ಆಮೇಲೆ ಈ ಮೊಟ್ಟೆಯ ಕೋಳಿ ಸಾಕಾಣಿಕೆ ಏನಾದಾಗ ಆಹಾರ ಪರಿವರ್ತನಾ ಸಾಮರ್ಥ್ಯ ಅಂತ ಕರಿತಿರ್ತೀವಿ ನಾವು, ಫೀಡ್ ಕನ್ವರ್ಷನ್ ರೇಷಿಯೋ ಅಥವಾ ಫೀಡ್ ಎಫಿಷಿಯನ್ಸಿ ಅಂತದ.
ಹ್ಞೂ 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 ಹ್ಞೂ
ಅದು ಎಷ್ಟಿರ್ತಪ್ಪ ಅಂದ್ರೆ ಹನ್ನೆರಡು ಮೊಟ್ಟೆಗಳನ್ನು ಇಟ್ಟಾಗ ಅದು ಒಂದು ಪಾಯಿಂಟ್ ಏಟ್ ಕಿಲೋಗ್ರಾಮ್ ಆಹಾರವನ್ನು ಸೇವಿಸಿ ಹನ್ನೆರಡು ಮೊಟ್ಟೆಗಳನ್ನು ಇಡ್ತದೆ.
ಹ್ಞೂ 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 ಹ್ಞೂ
ಅದೇ ಟೈಪಿನ ಈ ಮಾಂಸದ ಕೋಳಿ ಸಾಕಾಣಿಕೆ ಬಂದಾಗ ನಾವು ನಾಲ್ಕು ಕೆ ಜಿ ಅಂದರೆ ನಲವತ್ತೆರಡು ವಾರ ಸಾಕ್ತೀವಿ ನಾವು ಇದನ್ನು.
ಹೌದು.
ಯಾವುದು ಈ ಮಾಂಸದ ಕೋಳಿ ಸಾಕಾಣಿಕೆ ಅಂದರೆ ಏಳು ವಾರ ತನಕ, ಆರರಿಂದ ಏಳು ವಾರ ತನಕ ಸಾಕ್ತಾ ಇರ್ತೀವಿ.
ಹ್ಞೂ ಏಳು ವಾರ, ಹ್ಞೂ
ಈ ಸಾಕಿದಾಗ ನಾ ನಾಲ್ಕು ವಾರದಲ್ಲಿ ನಾ ಮೂರುವರೆಯಿಂದ ನಾಲ್ಕು ಕೆ ಜಿ ಆಹಾರ ತಿಂದು ಒಂದು ಪಾಯಿಂಟ್ ಎಂಟರಿಂದ ಎರಡು ಕೆ ಜಿ ತನಕ ದೇಹದ ತೂಕ ಬೆಳೆಯುತ್ತವೆ, ದಷ್ಟಪುಷ್ಟವಾಗ್ತವೆ.
ಹ್ಞೂ ಹ್ಞೂ ಹ್ಞೂ
ಈ ರೀತಿಯಾಗಿ ಒಂದು ಒಂದು ಕ್ಯಾಲ್ಕುಲೇಷನ್ ಎಕನಾಮಿಕ್ಸ್ ಇದು.
ಹ್ಞೂ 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 ಈಗ ಮಾಂಸದ ತಳಿಗಳು ಬರ್ತಾವೆ, ಅದರಲ್ಲಿ ಅದರಲ್ಲಿ ಅಂದರೆ ಈ ಭಾಗಕ್ಕೆ ಸೂಕ್ತವಾದಂಥ ತಳಿಗಳನ್ನೇ ಆಯ್ಕೆ ಮಾಡಿ ಸಾಕಾಣಿಕೆ ಮಾಡಬೇಕಾಗತ್ತೆ. ಮಾಂಸದ ತಳಿ ಇರ್ಬೋದು ಅಥವಾ ಮೊಟ್ಟೆ ತಳಿ ಇರ್ಬೋದು.
ಇಲ್ಲ, ಅದೇ ರೀತಿ ಇದೇನೋ ತಳಿಗಳು ಅಂತ ಅನ್ನೋದಕ್ಕಿಂತ ಇದು ವೆರೈಟೀಸ್ಗಳು.
ಹಾಂ ಹಾಂ ಹಾಂ
ಈಗ ನಾವು ಯಾವುದೇ ಒಂದು ನಾವು ತರಬೇಕಾಯ್ತಂದ್ರೆ ಅಲ್ಲಿ ಒಂದು ರಿಕಗ್ನೈಸ್ಡ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ ಅಂತ ಹ್ಯಾಚರಿ ಫಾರ್ಮ್ ಅಂತ ಕರಿತಿರ್ತೀವಿ, ಅಂತಲ್ಲಿ ತಂದ್ರೆಗನ ನಮ್ಮ ಭಾಗಕ್ಕೆ ಖಂಡಿತವಾಗಿ ಸೂಕ್ತವಾಗಿರ್ತದೆ.
ಹ್ಞೂ ಹ್ಞೂ
ಆದಷ್ಟು ಅದೇನಿರುತ್ತೆ ನಮ್ಮ ಭಾಗಕ್ಕೆ ಸಮೀಪ ಇರಬೇಕು. ಈ ನಮ್ಮ Raichur ಅಂತ ಹೇಳಿದ್ರೆ ಹೈದರಾಬಾದ್ ಸಮೀಪ ಇದೆ, ಈ ಗುಲ್ಬರ್ಗ ಆಯಿತು, ಬೀದರ್ ಆಯಿತು, ಹೈದರಾಬಾದ್ ಆಯಿತು, ಅಲ್ಲಿಂದ ತಂದರೂ ಕೂಡ ಸೂಕ್ತನೇ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಒಂದು ಆರೇಳು ತಾಸಲಿಂದಲೇ ನಾವು ಟ್ರಾನ್ಸ್ಪೋರ್ಟೇಷನ್ ಮುಖಾಂತರ ತಂದರೆ ಅದು ಇಲ್ಲಿಗೆ ಖಂಡಿತವಾಗಿಯೂ ಆ ಎನ್ವೈರ್ಮೆಂಟಿಗೆ ಈ ಎನ್ವೈರ್ಮೆಂಟಿಗೂ ತಾಳೆ ಇರುವುದರಿಂದ ಗ್ಯಾರಂಟಿಯಾಗಿ ನಮ್ಮ ಭಾಗಕ್ಕೂ ಕೂಡ ಹೊಂದಾಣಿಕೆ ಇರುತ್ತದೆ ಹಾಗೂ ಇಲ್ಲಿ ಕೂಡ ಸೂಕ್ತವಾಗಿ ಬೆಳೆಯುತ್ತೇವೆ ಕೂಡ.
ಹ್ಞೂ ಹ್ಞೂ ಈಗ ಹಿತ್ತಲಲ್ಲಿ ಸಾಕ್ತಕ್ಕಂಥ ತಳಿಗಳು ಅಥವಾ ಮನೆ ಮುಂದೆ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣ ಮಟ್ಟಿಗೆ ಸಾಕ್ತಿರ್ತಾರೆ, ಅವಕ್ಕೇನಾದರೂ ತಳಿಗಳದಾವ ಹೇಗೆ?
ಹೌದು ಹೌದೌದು, ಇದೆ, ಖಂಡಿತವಾಗಿಯೂ ಇದೆ. ಇದು ಉತ್ತಮವಾದ ಪ್ರಶ್ನೆ ಕೂಡ. ಹೆಚ್ಚಾನೆಚ್ಚು ಈ ಕೋಳಿ ಸಾಕಾಣಿಕೆ ಇದನ್ನು ಈ ಏನಿದೆ ಬ್ರಾಯ್ಲರ್ ಫಾರ್ಮು, ನಾವು ಲೇಯರ್ ಪೋಲ್ಟ್ರಿ ಫಾರ್ಮ್ ಏನಂತಿರ್ತೀವಿ, ಇದನ್ನು ಸ್ವಲ್ಪ ಮಟ್ಟಿಗೆ ಹಣಕಾಸು ವ್ಯವಸ್ಥೆ ಇದ್ದವರು ಆರ್ಥಿಕವಾಗಿ ಸದೃಢರಾದವರು ಮಾಡಬಹುದಾಗುತ್ತೆ.
ಹ್ಞೂ ಹ್ಞೂ
ಈ ಬ್ರಾಯ್ಲರ್ ಪೋಲ್ಟ್ರಿ ಫಾರ್ಮಿಂಗ್ಗಿಂತ ಲೇಯರ್ ಪೋಲ್ಟ್ರಿ ಫಾರ್ಮ್, ಈ ಮೊಟ್ಟೆ ಕೋಳಿ ಸಾಕಾಣಿಕೆ ಅಂದ್ರೆ ಅದಂತೂ ಕಾಸ್ಟ್ಲಿ ಇನ್ವೆಸ್ಟ್ಮೆಂಟ್, ಅದು ಇನಿಷಿಯಲ್ ಇನ್ವೆಸ್ಟ್ಮೆಂಟ್. ಈ ಮಾಂಸದ ಕೋಳಿ ಸಾಕಾಣಿಕೆ ಕಡಿಮೆ ಇನ್ವೆಸ್ಟ್ಮೆಂಟ್. ಆದರೆ ಇವೆರಡರಿಗಿಂತನೂ ಕೂಡ ಬಡತನದಿಂದ ಬಂದವರಾಗಲಿ, ಮಧ್ಯಮ ವರ್ಗದವರಾಗಲಿ, ಈಗ ಕೂಲಿ ಕಾರ್ಮಿಕರಾಗಲಿ, ಎಲ್ಲರೂ ಕೂಡ ಮಾಡುವಂಥ ಸೈಡ್ ಇನ್ಕಮ್, ಬೇರೆ ಉದ್ದ ಅದ್ರ ಜೊತೆ ಜೊತೆಗೇನೆ ಇನ್ಕಮ್ ಅಂತಂದ್ರೆ ಇದು ಮನೆ ಹಿತ್ತಲಲ್ಲಿ ಸಾಕುವಂಥ ಕೋಳಿ ತಳಿಗಳು.
ಹ್ಞೂ ಹ್ಞೂ ಹ್ಞೂ
ಮೊದಲೆಲ್ಲ ಏನು ಮಾಡ್ತಿದ್ರು, ಜವಾರಿ ಕೋಳಿಗಳು, ದೇಶಿ ಕೋಳಿಗಳು ತಳಿಗಳನ್ನು ಸಾಕ್ತಿದ್ರು.
ಹೌದು,
ಅದು ಏನಂತಂದ್ರೆ ಅದರದ್ದು ಮಾಂಸ ಮತ್ತು ಮೊಟ್ಟೆ ಉತ್ಪಾದನೆ ಬಹಳ ಕಡಿಮೆ.
ಕಡಿಮೆ.
ಅದಕ್ಕಿಂತ ಎರಡು ಒಂದು ಮತ್ತು ಮೂರು ಪಟ್ಟು ಹೆಚ್ಚು ಕೊಡುವಂಥ ತಳಿಗಳು ಇತ್ತೀಚೆಗೆ ಬಿಡುಗಡೆ ಮಾಡಿದ್ದಾರೆ ಬೆಂಗಳೂರು ವೆಟರ್ನರಿ ಕಾಲೇಜ್ ವಿಜ್ಞಾನಿಗಳು.
ಹ್ಞೂ ಹ್ಞೂ ಹ್ಞೂ
ಯಾವ್ಯಾವ ಅಂದರೆ ಗಿರಿರಾಜ ಕೋಳಿ ಸಾಕಾಣಿಕೆ, ಗಿರಿರಾಜ ತಳಿ ಆಗಿರ್ಬೋದು, ಗಿರ್ರಾಣಿ ತಳಿ ಆಗಿರ್ಬೋದು, ಇವೆರಡರೂ ಇವೆರಡಂತರ ಹತ್ತು ಹದಿನೈದು ವರ್ಷಗಳಿಂದ ನಾವು ಕೇಳ್ಕೊಂತ ಬರ್ತದೆ.
ಹ್ಞೂ
ಇತ್ತೀಚಿನ ಸ್ವರ್ಣಧಾರ ಅಂತ ಒಂದು ಹೊಸ ತಳಿ ಇಂಟ್ರಡ್ಯೂಸ್ ಮಾಡಿದ್ದಾರೆ, ಸ್ವರ್ಣಧಾರ ಅಂತಂದು.
ಸ್ವರ್ಣದಾರ. ಹ್ಞೂ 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 ಹ್ಞೂ
ಅದು ಏನಂತಂದ್ರೆ ಈ ಗಿರ್ರಾಣಿ ಈ ವೆರೈಟಿಗಿಂತ ಅತಿ ಶ್ರೇಷ್ಠ. ಆ ಗಾತ್ರದಲ್ಲಿ ಚಿಕ್ಕದಾಗಿರ್ತದೆ, ಮತ್ತು ಈ ಸ್ವಾಭಾವಿಕ ಶತ್ರುಗಳು ಈ ಕೋಳಿಗಳಿಗೆ ಅಂತಂದ್ರೆ ನಾಯಿ, ಬೆಕ್ಕು, ಹದ್ದು, ಅದಕ್ಕೂ ಸಿಗಲಾರ್ದಂಗೆ ಓಡುತ್ತದೆ.
ಹ್ಞೂ ಹೌದೌದು. ಹ್ಞೂ
ಮತ್ತು ವರ್ಷಕ್ಕೆ ಎರಡುನೂರು ಮೊಟ್ಟೆಗಳನ್ನು ಇಡುವಂಥ ಕೆಪಾಸಿಟಿ ಸಾಮರ್ಥ್ಯ ಇರ್ತದೆ. ಈ ನಮ್ಮ ಜವಾರಿ ಕೋಳಿಗಳನ್ನು ತಗೊಂಡ್ರೆ ವರ್ಷಕ್ಕೊಂದು ಐವತ್ತರವತ್ತು ಮೊಟ್ಟೆ ಇಡ್ತದೆ.
ಹ್ಞೂ
ಅದಕ್ಕಿಂತ ನಾವು ಮೂರು ಪಟ್ಟು ಜಾಸ್ತಿ ಇಡುವಂಥ ತಳಿ ಅಂತಂದ್ರೆ ಈ ಗಿರ್ರಾಣಿ ಮತ್ತು ಸ್ವರ್ಣಧಾರ.
ಹ್ಞೂ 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 ಹ್ಞೂ
ಮತ್ತು ಈ ಗಿರಿರಾಜ ತಳಿ ಎರಡು ತಿಂಗಳಲ್ಲೇ ಸುಮಾರಾಗಿ ಒಂದೂವರೆಲಿಂದ ಒಂದು ಪಾಯಿಂಟ್ ಎಂಟು ಕೆ ಜಿ ದೇಹದ ತೂಕವನ್ನು ಬೆಳೆ ಬೆಳೆಸಂತದೆ.
ಹ್ಞೂ
ಆದ್ರೆ ಆ ಎರಡು ತಿಂಗಳಲ್ಲಿ ನಮ್ಮ ಜವಾರಿ ತಳಿಗಳು ಅಷ್ಟು ಬೆಳೆಯುವುದಿಲ್ಲ, ಅವು ಅಷ್ಟು ಸಾಮರ್ಥ್ಯನೇ ಇರೋಂಗಿಲ್ಲ, ಅವು
ಇಲ್ಲ, ಹೌದೌದು ಹೌದು. ಹ್ಞೂ ತಿಂತಕ್ಕಂಥ ಸಾಮರ್ಥ್ಯನೂ ಅಷ್ಟು ಕಡಿಮೆ ಇರುತ್ತೆ, ಕೊಡ್ತಕ್ಕಂಥ ಕಡಿಮೆ ಇರುತ್ತೆ.
ಇರ ಇರೋಂಗಿಲ್ಲ ಮತ್ತು ಬೆಳೆಯುವಂಥ ಸಾಮರ್ಥ್ಯ ಕೂಡ ಅಷ್ಟು ಇರಂಗಿಲ್ಲ.
ಹ್ಞೂ ಹ್ಞೂ
ಆಮೇಲೆ ರೋಗ ರುಜಿನಗಳಿಗೆ ಸಾಯುವಂಥ ಪ್ರಮಾಣ ಕೂಡ ಭಾಳ ಇರ್ತದೆ.
ಜಾಸ್ತಿ ಇರುತ್ತೆ.
ಒಂದು ಕೋಳಿಗೆ ಏನಾದ್ರು ರೋಗ ಬಂತಂದ್ರೆ ಎಲ್ಲ ಕೋಳಿಗಳನ್ನು ಸತ್ತೋಗಿಬಿಡ್ತಿರ್ತಾರೆ.
ಅಂದು
ನಾ ಕೇಳ್ತಿರ್ತೀವಿ, ಏನ್ರಿ ಏನಾಯ್ತ್ರಿ ಮೊನ್ನೆ ಒಂದು ಐವತ್ತು ಕೋಳಿ ಇದ್ವಲ್ರಿ ಅಂತಂದ್ರೆ ರೈತರು ಯಾವನ ಜೋಪಡಿಗೆ ಅಂತಲ್ಲಿ ಹೋದಾಗ ಇಲ್ರಿ ಒಂದು ಬಾರಿ ಎಲ್ಲ ಕೋಳಿಗಳು ಬಂತ್ರಿ, ರೋಗ ಎಲ್ಲ ಸತ್ತೋಗ್ಬಿಟ್ಟವ್ರಿ ಅಂತ ಹೇಳ್ತಿರ್ತಾರೆ.
ಹೌದೌದು. ಹ್ಞೂ ಹೌದೌದು.
ಆದರೆ ರಾಣಿಕೆಟ್ ರೋಗ ಅಂತಂದ್ರೆ ರಾಣಿಕೆಟ್ ರೋಗ ಅಂತ ಬರ್ತದೆ, ಅದು ಕೊಕ್ಕರೆ ರೋಗ ಅಂತಂದ್ರೆ ಖಂಡಿತವಾಗಿ ಜವಾರಿ ಕೋಳಿಗಳಾಗಲಿ, ಗಿರಿರಾಜ ಗಿರ್ರಾಣಿ ಕೋಳಿ ಆಗಲಿ, ಮನೆ ತಲೆ ಸಾಕೊಂಡು ಎಲ್ಲದಕ್ಕೂ ನಾವು ವ್ಯಾಕ್ಸಿನ್ ಮಾಡಿದರೆ ಖಂಡಿತವಾಗಿಯೂ ಈ ಮರಿಗಳಾಗಲಿ ದೊಡ್ಡ ಕೋಳಿಗಳಾಗಲಿ ಬದುಕ್ಯಂತವ.
ಹ್ಞೂ ಹ್ಞೂ. ಈಗ ಕೋಳಿ ಸಾಕಾಣಿಕೆಯನ್ನು ಉದ್ದಿಮೆ ರೂಪದಲ್ಲಿ ಮಾಡುವಾಗ ಅಥವಾ ಕಮರ್ಷಿಯಲ್ ಆಗಿ ಕೋಳಿ ಸಾಕಾಣಿಕೆಯನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡುವಾಗ ಕೋಳಿ ಒಂದು ಮನೆ ಬೇಕಾಗತ್ತೆ.
ಹೌದು ಹೌದು
ಒಳ್ಳೆಯ ಮನೆ ಇರಬೇಕಾದ್ರೆ ಏನು ಅಲ್ಲಿ ಅರ್ಹತೆಗಳು ಬೇಕಾಗ್ತವೆ? ಉತ್ತಮವಾಗಿ ಕೋಳಿ ಸಾಕಾಣಿಕೆ ಮಾಡುವಾಗ ಮನೆಯನ್ನು ಸ್ಥಳದ ಆಯ್ಕೆ ಇರ್ಬೋದು, ಮನೆಯ ಒಂದು ನಿರ್ಮಾಣ ಇರ್ಬೋದು, ಹೇಗೆ ನಿರ್ಮಾಣ ಮಾಡಬೇಕು, ಏನೇನೋ ಒಂದು ಅಗತ್ಯತೆಗಳು ಬೇಕಾಗ್ತವೆ ಅಂತ ತಾವು
ಹೌದು, ಅಗತ್ಯ ಖಂಡಿತವಾಗಿಯೂ. ಯಾವತ್ತಿಗೂ ಕೋಳಿ ಸಾಕಾಣಿಕೆ ಮಾಡಬೇಕಾದ್ರೆ ನಾನು ನಾವು ಈಗ ಮನೆ ನಮ್ಮ ಮನೆಯ ಪಕ್ಕದಲ್ಲೇ ಅಥವಾ ರೆಸಿಡೆನ್ಸಿಯಲ್ ಏರಿಯಾದಲ್ಲಿ ಮಾಡೋಕೆ ಬರಂಗಿಲ್ಲ. ಅದನ್ನು ಒಂದು ಡಿಸ್ಟೆನ್ಸನ್ನು ದೂರವಾಗಿ ನಮ್ಮ ಊರು ಹೊರಗಲಿಂದನೇ ನಾವು ಕಟ್ಟಬೇಕಾಗತ್ತೆ.
ಬರಬಾರ್ದು. ಹಾಂ ಹಾಂ ಹ್ಞೂ
ಅದಕ್ಕೆ ನಮ್ಮ ಮುನ್ಸಿಪಾಲ್ಟಿ ಏರಿಯಾದಿಂದ ಆಯಿತು, ಗ್ರಾಮ ಪಂಚಾಯತ್ಲಿಂದ ನಾವು ಪರ್ಮಿಷನ್ ತಗೋಬೇಕಾಗತ್ತೆ, ಖಂಡಿತವಾಗಿ ಪರ್ಮಿಷನ್ ತಗೋಬೇಕಾಗತ್ತೆ ಅದಕ್ಕೆ.
ಪರ್ಮಿಷನ್ ತೊಗೋಬೇಕು. ಹ್ಞೂ ಹೌದು.
ಯಾಕಂದರೆ ಎಲೆಕ್ಟ್ರಿಸಿಟಿ ಒಂದಿರ್ತದೆ, ಈ ರೀತಿಯಾಗಿ ಎಲೆಕ್ಟ್ರಿಸಿಟಿ ಕೂಡ ಅವ್ರ ಕಡೆಯಿಂದನೂ ಪರ್ಮಿಷನ್ ತಗೋಬೇಕಾಗುತ್ತೆ ಎಲೆಕ್ಟ್ರಿಸಿಟಿ ಬೋರ್ಡ್ಲಿಂದ.
ಹ್ಞೂ
ನೆಕ್ಸ್ಟ್ ಏನಪ್ಪ ಅಂದ್ರೆ ಆ ಕೋಳಿ ಮನೆ ಯಾವತ್ತಿಗೆ ಎತ್ತರ ಪ್ರದೇಶದಲ್ಲಿ ಇರಬೇಕಾಗತ್ತೆ.
ಹ್ಞೂ ಹೈಟಿಗಿರ್ಬೇಕು.
ಹೈಟ್ ಇತ್ತಂದ್ರೆ ಏನಾಗುತ್ತಾ, ಈ ನಾವು ಮಳೆಗಾಲದಲ್ಲಿ ಈ ತಗ್ಗು ಪ್ರದೇಶ ಮಳೆ ಮಳೆ ನೀರು ಏನು ಬರ್ತಾರೆ ನಮ್ಮ ಮನೆ ಒಳಗೆ ಬರಂಗಿಲ್ಲ ಅವು.
ಹ್ಞೂ
ಆ ಎತ್ತರವಾಗಿ ಸಮತಟ್ಟ ಪ್ರದ ಪ್ರದೇಶದಲ್ಲಿರಬೇಕು. ಮತ್ತು ಎರಡನೇದೇನಪ್ಪ ಅಂದ್ರೆ ಯಾವತ್ತಿಗೂ ಈ ರೋಡಿನ ಪಕ್ಕದಲ್ಲಿ ಅಥವಾ ರೈಲ್ವೆ ನಿಲ್ದಾಣ ಪಕ್ಕದಲ್ಲಿ ಕಟ್ಟಿಸ್ಬೇಕಾಗತ್ತೆ.
ಹ್ಞೂ
ಯಾಕಂತಂದರೆ ಒಂದು ನಾವು ಟ್ರಾನ್ಸ್ಪೋರ್ಟೇಷನ್ ಈ ಕೋಳಿಗಳನ್ನು ಮಾರಾಟ ಮಾಡೋದಕ್ಕಾಗಲಿ, ಈ ತತ್ತಿ ಮಾರಾಟದಕ್ಕೆ ಮಾಡೋದಕ್ಕಾಗಲಿ, ಮಾಂಸದ ಮಾರಾಟಕ್ಕೆ ಮಾಡೋದಕ್ಕಾಗಲಿ ಎಲ್ಲದಕ್ಕೂ ಈ ರಸ್ತೆ ಸೌಕರ್ಯ ಭಾಳ ಅತಿ ಅವಶ್ಯಕ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾವತ್ತಿಗೂ ನೀರು ಮತ್ತು ವಿದ್ಯುತ್ ಸೌಲಭ್ಯ ಕೂಡ ಇರಬೇಕಾಗತ್ತೆ.
ಹ್ಞೂ
ಮತ್ತು ಯಾವತ್ತಿಗೂ ಕೋಳಿ ಮನೆ ನಾವು ವಾಸಿಸುವ ಮನೆಗಿಂತ ಅತಿ ದೂರವಿರ ಇದ್ದು ಅಂತಾಗಲಿ ಅಥವಾ ಸಮೀಪ ಇರೋದಾಗಲಿ ಇರಬಾರ್ದು. ಅತಿ ದೂರ ಇದ್ರಿಗಿನ ಕಳ್ಳಕಾಕರ ಕಾಟ ಒಂದು, ಕಾಡು ಪ್ರಾಣಿಗಳ ಕಾಟ.
ಹ್ಞೂ ಹ್ಞೂ
ಅತಿ ಸಮೀಪ ಇತ್ತಂದ್ರೆ ದುರ್ನಾತದ ವಾಸನೆ.
ಯಾವುದು
ಇವೆರಡರಿಗಿಂತ ಮಿನಿಮಮ್ ಡಿಸ್ಟೆನ್ಸ್ ಇಟ್ಕೊಂಡು ನಾವು ಕಟ್ಟಿಸ್ಬೇಕಾಗತ್ತೆ. ಆಮೇಲೆ ಈ ಕೋಳಿ ಮನೆ ನಾವು ಕಟ್ಟಿಸಿದೀವಿ. ಈಗ ಕಟ್ಟಿಸಿದ ಮೇಲೆ ಏನೇನು ಅರ್ಹತೆಗಳು ಯಾವ ದಿಕ್ಕಿನಲ್ಲಿ ಕಟ್ಟಿಸ್ಬೇಕು, ಅದರ ಮಧ್ಯೆ ಆಕಾರ ಎಷ್ಟಿರ್ಬೇಕು, ಗಾತ್ರ ಎಷ್ಟಿರ್ಬೇಕು, ಉಷ್ಣತೆ ಎಷ್ಟಿರ್ಬೇಕು, ಆರ್ದ್ರತೆ ಎಷ್ಟಿರ್ಬೇಕು, ಅವು ತಿಳ್ಕೊಂತ ನೋಡ್ಕೊಳ್ಳೋದು ಭಾಳ ಅವಶ್ಯಕ.
ಹ್ಞೂ ಹೌದು, ಅದು ಮುಖ್ಯ. ಹ್ಞೂ ಹ್ಞೂ ಹ್ಞೂ
ನಾವು ಕೋಳಿ ಮನೆ ಕಟ್ಟಿಸ್ಬೇಕಾಯ್ತಂದ್ರೆ ಯಾವತ್ತಿಗೂ ಉದ್ದನೆಯ ಭಾಗ ಭಾಳ ಮುಖ್ಯ. ಅದು ಅದು ಈಗ ನಾವು ಹೇಳ್ತಾ ಇರ್ತೀವಿ, ಒಂದು ಯಾವತ್ತಿಗೂ ಕೋಳಿ ಮನೆ ಕಟ್ಟಿಸ್ಬೇಕಂದ್ರೆ ಪೂರ್ವ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಕಟ್ಟಿಸಬೇಕು. ಯಾಕಂದ್ರೆ ನೇರವಾದ ಗಾಳಿ ಬರೋದಾಗಲಿ, ಬೆಳಕು ಬರುವಂಥದ್ದಾಗಲಿ ಅಥವಾ ಮಳೆ ಬರೋದಾಗಲಿ ನಾವು ತಡೆ ಹಿಡಿಯುತ್ತದೆ.
ಹ್ಞೂ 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 ಹ್ಞೂ
ಮತ್ತು ಕೋಳಿನ ಸಂಖ್ಯೆಗಳನ್ನ ಎಷ್ಟೆಷ್ಟು ತರ್ತಿರ್ತಾರೆ. ಈ ವರ್ಷ ಒಂದು ಸಾವಿರ ತಂದ್ವಿ, ನೆಕ್ಸ್ಟ್ ಒಂದು ಎರಡು ಸಾವಿರ ತಂದ್ರಿಗಿನ ಅಗಲ ಭಾಗವನ್ನು ನಾವು ಹೆಚ್ಚಿಗೆ ಮಾಡಿಕೊಳ್ಳಬಾರ್ದು, ಉದ್ದನೆಯ ಭಾಗನೇ ಜಾಸ್ತಿ ಮಾಡಿಕೊಳ್ಬೇಕಾಗತ್ತೆ.
ಹ್ಞೂ ಜಾಸ್ತಿ ಮಾಡ್ಕೋಬೇಕು. ಹ್ಞೂ
ಉದ್ದ ಅಗಲ ಭಾಗ ಎಷ್ಟಿರ್ಬೇಕು, ಮೂವತ್ತಡಿ, ಅದು ರೆಸ್ಟ್ರಿಕ್ಷನ್, ಅದು ಫಿಟ್, ಅದು ಅದು ಅಂದ್ರೆ ತಂಬ್ ರೂಲ್ ಇದ್ದಂಗೆ ಮೂವತ್ತಡಿಗಿಂತ ಜಾಸ್ತಿ ಇರಬಾರ್ದು ಅಗಲ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ಕೋಳಿಗಳ ಸಂಖ್ಯೆ ಜಾಸ್ತಿ ಮಾಡಿಕೊಂಡಾಗಲೂ ನಾವು ಉದ್ದನೆಯ ಭಾಗನೇ ಜಾಸ್ತಿ ಮಾಡ್ಕೊಂತ ಹೋಗ್ಬೇಕಾಗತ್ತೆ.
ಉದ್ದ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಮಧ್ಯದಲ್ಲಿ ಎಷ್ಟು ಹೈಟ್ ಇರಬೇಕು, ಪಕ್ಕದಲ್ಲಿ ಹೈಟ್ ಎಷ್ಟು ಇರಬೇಕು, ಅದು ತಿಳ್ಕೊಂಬೋದು ಕೂಡ ಭಾಳ ಅವಶ್ಯಕ.
ಹ್ಞೂ ಹ್ಞೂ
ಈ ಪಕ್ಕದಲ್ಲಿ ಆರರಿಂದ ಎಂಟು ಅಡಿ ಹೈಟ್ ಇರಬೇಕಾಗತ್ತೆ.
ಹ್ಞೂ
ಮತ್ತು ಮಧ್ಯಭಾಗದಲ್ಲಿ ಹತ್ತರಿಂದ ಹನ್ನೆರಡು ಹೈಟ್ ಇರಬೇಕಾಗತ್ತೆ. ಮತ್ತು ಈಗ ನಾವು ಈಗ ಮನೆಗೆ ನಾವೇನು ಇದನ್ನ ಈ ಸ್ಲ್ಯಾಬ್ ಏನು ಹಾಕ್ಸ್ತಿರ್ತೀವಿ ಆ ಟೈಪ್ ಕಟ್ಸಕ್ಕೆ ಹೋಗ್ಬಾರ್ದು. ನಾವು ಎರಡೂ ಕಡೆನೂ ಇಳಿಜಾರು ಇರ್ಬೇಕು.
ಹ್ಞೂ ಇಳಿಜಾರಾಗಿರ್ಬೇಕು.
ನಾವು ಹಾಂ ಇಳಿಜಾರು ಇರ್ಬೇಕು ಅದು.
ಹ್ಞೂ
ಈ ಮಂಗಳೂರು ಹಂಚು ಹಾಕಿರ್ಬೋದು, ಇಲ್ಲಂತಂದ್ರೆ ನೀವು ತಗಡಿನ ಶೀಟ್ ಹಾಕಿರ್ಬೋದು, ಆ ರೀತಿ ಸಿಮೆಂಟ್ ಶೀಟುಗಳಾಗಿ ಎ ಸಿ ಸಿಮೆಂಟ್ ಶೀಟ್ ಆಗ ಅಂಥದ್ರೂ ಕೂಡ ಹಾಕಿದ್ರು ಕೂಡ ಬೆಸ್ಟ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಏ ಸಿಮೆಂಟ್ ಶೀಟೇನು ಎ ಸಿ ಹಾಕ್ತಿರ್ತವಲ್ಲ, ಈ ಗೋಡೆ ಗಿಡಕ್ಕಿಂತ ಕೂಡ ಮೂರರಿಂದ ಮೂರುವರೆ ಅಡಿ ಹೊರಗಡೆ ಚಾಚಿರ್ಬೇಕು ಅದು.
ಹ್ಞೂ ಹ್ಞೂ ಹೊರಗಡೆ ಬರಬೇಕು,
ಯಾಕಂದರೆ ನೇರ ಮಳೆ ಒಳ ಒಳಗಡೆ ಬರಂಗಿಲ್ಲ ಅದು.
ಮಳೆ ನೀರೆಲ್ಲ ಹೊರಗಡೆ ಹೋಗ್ಲಿಕ್ಕೆ. ಹ್ಞೂ ಹ್ಞೂ ಹ್ಞೂ.
ಅದು ಬಹಳ ಮುಖ್ಯ. ಆಮೇಲೆ ಈ ನಾವು ಕೋಳಿ ನಾವು ಒಂದು ನಾಲ್ಕೈದು ಮನೆಗಳನ್ನು ಕಟ್ಟಿಸ್ತಿರ್ತೀವಿ, ಒಂದು ಅದು ಕಮರ್ಷಿಯಲ್ ಲಾರ್ಜ್ ಉದ್ದಿಮೆದಾರರು ಪಕ್ಕ ಪಕ್ಕದ ಕಟ್ಟಿಸಿ ಎಷ್ಟು ಡಿಸ್ಟೆನ್ಸ್ ಇರಬೇಕು ಅದು ಕೂಡ ಬಹಳ ಮುಖ್ಯ.
ಹೌದು. ಪಕ್ಕದ ಪಕ್ಕದಲ್ಲೇ ಕಟ್ಟಿಸ್ಕೊಂತ ಹೋಗ್ತಿರ್ತಾರೆ. ಹ್ಞೂ
ಈ ಒಂದು ಕೋಳಿ ಸಣ್ಣ ಕೋಳಿ ಮರಿಗಳಿಗೆ ದೊಡ್ಡ ಕೋಳಿ ಮರಿಗಳಿಗೆ ಮಿನಿಮಮ್ ಅಂತರ ಅಂತಂದ್ರೆಗಿನ ಈ ಕನಿಷ್ಠಪ್ಪ ಅಂತಂದರೆ ನಲವತ್ತೈದು ಮೀಟರ್ ಅಂತರ ಬೇಕಾಗುತ್ತೆ.
ಹ್ಞೂ ಹ್ಞೂ
ಆದರೆ ಒಂದು ಕೋಳಿ ಮರಿಯಿಂದ ಸರ್ವೇ ಸಾಮಾನ್ಯವಾಗಿ ಒಂದು ಕೋಳಿ ಮರಿಯಿಂದ ಇನ್ನೊಂದು ಕೋಳಿ ಮರಿಗೆ ಹದಿನೈದು ಮೀಟರ್ ಅಂತರ ಬೇಕಾಗುತ್ತೆ, ಅದು ಬಹಳ ಮುಖ್ಯ ಅದು.
ಹ್ಞೂ.
ಆಮೇಲೆ ಈಗ ನಾವು ಕೋಳಿ ಮನೆಗಳನ್ನ ನಾವು ನೋಡಿದ್ವಿ. ಆಮೇಲೆ ಒಂದು ಕೋಳಿ ಮನೆಗೆ ಸರ್ವೇ ಸಾಮಾನ್ಯವಾಗಿ ಒಂದು ಚದುರ ಅಡಿ ಜಾಗ ಬೇಕಾಗುತ್ತೆ.
ಒಂದು ಕೋಳಿಗೆ ಒಂದು ಚದರಡಿ ಬೇಕು.
ಒಂದು ಕೋಳಿಗೆ ಒಂದು ಒಂದು ಚದರ ಅಡಿ ಜಾಗ ಬೇಕು. ಈಗ ನಾವು ನೋಡ್ತಿರ್ತೀವಿ ಆಕಳದ ಎಮ್ಮೆದೆಲ್ಲ ಮೊದಲು ನಲವತ್ತರಿಂದ ನಲವತ್ತು ಚದರ ಅಡಿ, ಅದೇ ಟೈಪ್ ನೀವು ಕೋಳಿಗೆ ಎಷ್ಟು ಬೇಕಪ್ಪ ಅಂದರೆ ಒಂದು ಚದರ ಅಡಿ ಜಾಗ ಬೇಕಾಗುತ್ತೆ.
ಹೌದೌದೌದು ಹೌದು. ಹ್ಞೂ
ಅದೇ ಟೈಪು ಈಗ ಕೋಳಿ ಮನೆ ನೋಡಿದ್ವಿ, ಈ ಕೋಳಿ ಆಕಾರ ಮತ್ತು ಗಾತ್ರ ನೋಡಿದ್ವಿ.
ಹ್ಞೂ.
ಆಮೇಲೆ ಉಷ್ಣತೆ ಬಹಳ ಮುಖ್ಯ.
ಅಲ್ಲಿ ಕೋಳಿ ಮನೆಯಲ್ಲಿ ಉಷ್ಣತೆ, ಆರ್ದ್ರತೆ.
ಹೌದು, ಆರ್ದ್ರತೆ ಅದು ಕೂಡ ಬಹಳ ಮುಖ್ಯ.
ಹ್ಞೂ.
ಯಾಕಂತಂದರೆ ನಮ್ಮದೆಲ್ಲ ಟ್ರಾಪಿಕಲ್ ಕಂಟ್ರಿ ಇದು, ಏನಂದ್ರೆ ಉಷ್ಣವಲಯದ ಪ್ರದೇಶ, ಇಲ್ಲಿ ಟೆಂಪ್ರೇಚರ್ ಜಾಸ್ತಿ.
ಹೌದು.
ಇಲ್ಲಿ ಕೋಳಿಗಳಿಗೆ ಬೆವರಿನ ಗ್ರಂಥಿ ಇರೋದಿಲ್ಲ. ನಮ್ಮದು ಈಗ ಬೆವರಿನ ಗ್ರಂಥಿ ಇರಲಾರ ಸಲುವಾಗಿ ಆ ಟೆಂಪ್ರೇಚರ್ ಮೇಂಟೈನ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ ಅವಕ್ಕೆ.
ಹ್ಞೂ
ಅದಕ್ಕೆ ನಾವೇನು ಮಾಡ್ಬೇಕಾಗತ್ತೆ, ಏನಂದ್ರನಾಗಲಿ ಈ ಮನೆ ಒಳಗಡೆ ಆಯಿತು ಹೊರಗಡೆ ಆಯಿತು, ಅದ್ರ ಮುಖಾಂತರ ನಾವು ಟೆಂಪ್ರೇಚರ್ ನಾವು ರೆಡ್ಯೂಸ್ ಮಾಡ್ಕೋಬೇಕಾಗತ್ತೆ, ಹೆಚ್ಚು ಮಾಡ್ಕೊಳ್ಬೇಕಾಗತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಏನು ಮಾಡ್ಬೇಕಾಗತ್ತೆ, ಹೊರಗಡೆ ನಾವು ಟೆಂಪ್ರೇಚರ್ ನಾವು ಜಾಸ್ತಿ ಕಡಿಮೆ ಮಾಡ್ಬೇಕಂದ್ರೆ ಹೊರಗಡೆ ನಾವು ಈ ಮೇಲ್ಛಾವಣಿ ಮೇಲೆ ಸುಣ್ಣ ಹಚ್ಚೋದಾಗಲಿ, ಅಥವಾ ತೆಂಗಿನ ಗರಿಗಳನ್ನು ಹಾಕೋದಾಗಲಿ, ಇಲ್ಲಪ್ಪ ರೇ ಮನೆ ಮೇಳಗಡೆ ಭಾಗದಲ್ಲಿ ನೀರು ಚೆಲ್ಲೋದಾಗಲಿ ಅಂಥವ್ರು ಮಾಡ್ಬೇಕಾಗತ್ತೆ ಅಲ್ಲಿ. ಆ ರೀತಿ ಅಂದ್ರೆ ಟೆಂಪ್ರೇಚರ್ ರಿಡ್ಯೂಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಮತ್ತು ಬೇಸಿಗೆ ಕಾಲದಲ್ಲಿದ್ದಾಗ ಒಳಗಡೆ ಟೆಂಪ್ರೇಚರ್ ರಿಡ್ಯೂಸ್ ಮಾಡ್ಬೇಕಂದ್ರೆ ಎರಡು ಸೈಡಿಗೆ ಏನೋ ತಂತಿ ಜಾಲರಿ ಏನಿರ್ತದೆ, ಅದಕ್ಕೆ ಏನು ಮಾಡ್ಬೇಕಾಗತ್ತೆ, ನಾವು ಈ ಗೋಣಿ ಚೀಲಗಳು ನೀರಿನಾಗತ್ತಿ ಒದ್ದೆಯಾದಂಥ ಗೋಣಿ ಚೀಲಗಳನ್ನು ನಾವು ಈ ತಂತಿ ಜಾಲರಿಗೆ ಕಟ್ಟಬೇಕು. ಈ ರೀತಿ ಆಗೋದ್ರಿಂದ ಒಳಗಡೆ ಬರುವಂಥ ಗಾಳಿ ಬಿಸಿ ಗಾಳಿ ಹೊರಗೆ ಬರೋದು, ತಂಪಾದ ಗಾಳಿ ಒಳಗಡೆ ಬರ್ತಿರ್ತದೆ.
ಹ್ಞೂ ಹ್ಞೂ ಹ್ಞೂ.
ಇಂಥವನ್ನೆಲ್ಲ ನಾವು ಮ್ಯಾನೇಜ್ಮೆಂಟ್ ಮಾಡಬೇಕು.
ಮಾಡ್ಬೇಕಾಗತ್ತೆ.
ಎಷ್ಟಿರ್ಬೇಕು ಉಷ್ಣತೆ ಒಂದು ಇದಕ್ಕಂತಂದರೆ ನೂರು ಡಿಗ್ರಿ ಫ್ಯಾರನೇಟ್ಗಿಂತ ಹೆಚ್ಚಿರಬಾರದು. ಎಷ್ಟು ಸರ್ವೇ ಸಾಮಾನ್ಯ ಒಂದು ಐವತ್ತೈದರಿಂದ ಎಪ್ಪತ್ತೈದು ಡಿಗ್ರಿ ಫ್ಯಾರನೇಟ್ ಉಷ್ಣತೆ ಇರಬೇಕು ಒಂದು ಕೋಳಿ ಮನೆ ಒಳಗಡೆ.
ಇರುವ ಹಾಗೆ ಅದಕ್ಕೆ. ಹಾಂ ಹಾಂ, ಅಷ್ಟು ಮೇಂಟೈನ್ ಮಾಡ್ಬೇಕಾಗತ್ತೆ ನಾವು.
ಅಷ್ಟು ಮೇಂಟೈನ್ ಮಾಡ್ಬೇಕು ಅದನ್ನ.
ಹ್ಞೂ
ಹೆಚ್ಚು ಉಷ್ಣತೆ ಇದ್ರೆ ಏನಾಗುತ್ತೆ ಅಂತ ನೀವು ಕೇಳ್ಬೋದು.
ಹ್ಞೂ.
ಒಂದು ಮೊಟ್ಟೆ ಉತ್ಪಾದನೆ ಕಡಿಮೆ ಆಗುತ್ತೆ, ಉಷ್ಣತೆ ಜಾಸ್ತಿ ಆದಂಗೆಲ್ಲ ಈ ಮೊಟ್ಟೆಯ ಕವಚ ಏನಿರ್ತದ ಶೆಲ್ ಅದು ಒಡೆದೋಗುತ್ತೆ.
ಕವಚ ಸ ಶೆಲ್. ಹಾಂ ಹಾಂ.
ಈ ರೀತಿಯಾಗಿ ಒಂದು ರೀತಿ ರೈತನಿಗೆ ಆರ್ಥಿಕವಾಗಿ ಲಾಸ್ ಆಗುತ್ತೆ.
ಹ್ಞೂ
ನೆಕ್ಸ್ಟ್ ಅದು ಆರ್ದ್ರತೆ ಎಷ್ಟಿರಬೇಕು? ಆರ್ದ್ರತೆ ಅಂದರೆ ಹ್ಯುಮಿಡಿಟಿ, ಅಂದರೆ ಈ ಗಾಳಿಯಲ್ಲಿರುವಂಥ ತೇವಾಂಶ, ಅದು ಮೀನಿಂಗ್ ಅದು ಆರ್ದ್ರತೆ ಅಂದರೆ ಎಷ್ಟಿರ್ಬೇಕಂದ್ರೆ ನಲವತ್ತರಿಂದ ಎಪ್ಪತ್ತು ಶೇಕಡ, ಶೇಕಡ ನಲವತ್ತರಿಂದ ಎಪ್ಪತ್ತಿರಬೇಕು.
ಹ್ಞೂ. ಹೌದು.
ಅದು ಜಾಸ್ತಿ ಆಯ್ತಂದ್ರೆ ಏನಾಗುತ್ತೆ, ಒಂದು ಏನಾಗುತ್ತೆ ಅಂದರೆ ನಾವು ಲಿಟರ್ ಅಂತ ಏನು ಕರಿತಿರ್ತೀವಲ್ಲ, ಅದು ನಾವೇನು ಕೋಳಿ ಕೆಳಗಡೆ ನಾವೇಂದ್ರ ದಪ್ಪ ಸತ್ಯ ಪದ್ಧತಿ ಅಂತ ನಾವು ಕೆಳಗಡೆ ಹಾಕಿರ್ತೀವಲ್ಲ, ಅದೇನಾಗುತ್ತೆ ಮೆತ್ತಗಾಗುತ್ತದೆ.
ಅಂದರೆ ಹಾಂ ಹಾಂ. ಹೌದು ಹೌದೌದು. ಹ್ಞೂ. ಮೆತ್ತಗಾಗಿಬಿಡ್ತದೆ.
ಆ ಮೆತ್ತಗ ತೇವಾಂಶ ಜಾಸ್ತಿ ಆಗಂತ ಫಂಗಲ್ ಡಿಸೀಸಸ್, ಶಿಲೀಂಧ್ರದಿಂದ ಬರುವಂಥ ರೋಗಗಳು ಜಾಸ್ತಿ ಆಗುತ್ತೆ, ಬೂಸ್ಟ್ ಬೆಳವಣಿಗೆ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ. ಅಂದರೆ ಇಲ್ಲಿ ಆರ್ದ್ರ ಆರ್ದ್ರತೆ ಮತ್ತು ಉಷ್ಣತೆಯನ್ನು ನಾವು ಹೆಚ್ಚು ಕಡಿಮೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗತ್ತೆ ಅಲ್ಲಿ ಮಾಡ್ಕೊಳ್ಬೇಕಾಗತ್ತೆ.
ಈ ರೋಗ ರುಜಿನಕ್ಕೆ ಮುಖ್ಯ ಕಾರಣ ಆಗುತ್ತೆ ಇದು. ಮಾಡಿಕೊಳ್ಳಬೇಕಾಗತ್ತೆ ನಾವು. ಹೌದು,
ಜಾಸ್ತಿ ಇದ್ದಾಗ ಕಡಿಮೆ ಮಾಡಬೇಕು, ಕಡಿಮೆ ಇದ್ದಾಗ ಜಾಸ್ತಿ ಮಾಡ್ತಕ್ಕಂಥ ವ್ಯವಸ್ಥೆನ ಮಾಡ್ಕೋಬೇಕಾಗತ್ತೆ.
ಜಾಸ್ತಿ ಮಾಡಿಕೊಂಡು ಅದನ್ನು ಇದನ್ನು ಮೇಂಟೈನ್ ಮಾಡಿಕೊಂಡು ಅದು ಯಾವ ರೀತಿ ಗೊತ್ತು ಮಾಡಿಕೋಬೇಕು.
ಹ್ಞೂ ಹ್ಞೂ.
ಅದು ಉಷ್ಣತೆ ನಮ್ಮ ರೈತರಿಗೆ ಯಾರಿಗೆ ಗೊತ್ತಾಗಲ್ಲ.
ಹೌದು.
ಐವತ್ತೈದರಿಂದ ಎಪ್ಪತ್ತೆರಡು ನಾವೇನು ಹೇಳಿಬಿಟ್ಟು ಥಿಯರಿಟಿಕಲಿ ಒಳಗಡೆ ಏನು ಮಾಡ್ಬೇಕಾಗತ್ತೆ, ಥರ್ಮಾಮೀಟರ್ನ ಆ ಥರ್ಮಾಮೀಟರ್ನ ಹ್ಯೂಮಿಡಿಟಿ ಮೇಂಟೈನ್ ಮಾಡೋದು, ಥರ್ಮಾಮೀಟರ್ನ ಒಳಗಡೆ ತನ್ನ ಕೋಳಿ ಶೆಡ್ನಲ್ಲಿ ಹಾಕ್ಬೇಕು ಅವ್ನು.
ಹ್ಞೂ. ಥರ್ಮಾಮೀಟರ್ಗಳನ್ನ ಹಾಕಬೇಕು ಹಾಕಬೇಕು.
ಅದ್ರ ಪ್ರಕಾರ ಅವ್ನು ಮೇಂಟೈನ್ ಮಾಡ್ಕೊಂತ ಹೋಗ್ಬೇಕು.
ಹ್ಞೂ.
ಸಪೋಸ್ ಅವನಿಗೇನಾದ್ರೂ ಒಳಗಡೆ ಒಳಗೆ ಎಂಟ್ರಿ ಆಗಿದ ತಕ್ಷಣನೇ ಅಮೋನಿಕಲ್ ಸ್ಮೆಲ್, ವಾಸನೆ ಜಾಸ್ತಿ ಬಂತಪ್ಪ ಅಂದ್ರೆ ವಿಂಡೋಸ್ಗಳನ್ನೆಲ್ಲ ತೆಗೆದು ಬಿಡಬೇಕು.
ಹೌದು, ವಾಸನೆ ಹ್ಮ್
ಅವಾಗ ಏನಾಗುತ್ತೆ ಅಮೋನಿಕಲ್, ಅವಾಗ ಏನಾಗುತ್ತೆ ಕೋಳಿಗಳು ಉಸಿರಾಡುವಂಥ ಸಮಸ್ಯೆ ಕೂಡ ಜಾಸ್ತಿ ಆಗ್ತಿರ್ತದೆ ಅಲ್ಲಿ.
ಅಂದರೆ ನೀವು ಅಂದಂಗೆ ಸ ವೈಜ್ಞಾನಿಕವಾಗಿ ಎಲ್ಲ ಒಂದು ನಾವು ಅದನ್ನು ಅನುಸರಿಸಬೇಕಾಗತ್ತೆ.
ಅನುಸರಿಸಬೇಕಾಗತ್ತೆ, ಜಾಸ್ತಿ ಆಗುತ್ತೆ.
ಅಂದಾಗ ಮಾತ್ರ ಅಲ್ಲಿ ಉತ್ಪಾದನೆ ಜಾಸ್ತಿ ಪಡಲಿಕ್ಕೆ ಸಾಧ್ಯತೆ ಇದೆ. ಹ್ಞೂ
ಒಂದು ಕೋಳಿ ಒಂದು ಪ್ರಾಕ್ಟಿಕಲ್ ಆಗಿ ತನ್ನ ಒಳಗಡೆ ಬರೋ ತಕ್ಷಣ ಏನಾಗುತ್ತೆ, ಅಮೋನಿಕಲ್ ಸ್ಮೆಲ್ ಜಾಸ್ತಿ ಬಂತಂದ್ರೆ ಬೆಳಗ್ಗೆ ಬರೋ ತಕ್ಷಣ ಆಯಿತು, ಸಾಯಂಕಾಲ ಆಯಿತು, ಅವನು ಕಿಟಕಿಗಳನ್ನೆಲ್ಲ ತೆಗೆದು ಬಿಡಬೇಕು ಅವನು ಗೋಣಿಚೀಲ ಮೇಲೆ.
ಹೌದೌದು ಹೌದು. ಹ್ಞೂ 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 ಈಗ ಕೋಳಿ ಮನೆಯಲ್ಲಿ ಬೆಳಕು ಗಾಳಿ ಆಡಲಿಕ್ಕೆ ಸಾಕಷ್ಟು ಕಿಟಕಿಗಳನ್ನ ಬಿಡ್ಬೇಕಂತೀರ ಹೇಗೆ ನೀವು? ದೊಡ್ಡ ದೊಡ್ಡ ಕಿಟಕಿಗಳು.
ಹೌದು, ಸಾಕಷ್ಟು ಗಾಳಿ ಕಿಟಕಿಗಳು ಬೇಕಾಗುತ್ತವ.
ಹ್ಞೂ
ಇದು ಯಾವ ರೀತಿ ಇರ್ಬೇಕಂತಂದ್ರೆ ಆ ಜಾಲರಿ ಯಾವ ರೀತಿ ಇರ್ಬೇಕಂದ್ರೆ ಈ ಮರಿಗಳನ್ನ ನಾವೇನು ಸಾಕ್ತಾ ಇರ್ತೀವಿ ಅಂಥ ಸಮಯದಲ್ಲಿ ಆ ಜಾಲರಿ ಜಾಸ್ತಿ ಬೇಕಾಗಂಗಿಲ್ಲ.
ಹೌದು.
ಅದು ಮೂರು ಒಂದನೇ ಭಾಗದ್ದು ಗೋಡೆ ಇರ್ಬೇಕಾಗತ್ತೆ, ಆಮೇಲೆ ಉಳ್ಕ್ಯಾದ ಭಾಗ ಏನಿರ್ತ ತಂತಿ ಜಾಲರಿ ಇರ್ಬೇಕಾಗತ್ತೆ.
ಹ್ಞೂ ಹೌದು.
ಆದರೆ ಮೊಟ್ಟೆ ಸಾಕಾಣಿಕೆ ತಗೊಂಡಂತ ಉಲ್ಟಾ, ಅದು ತಂತಿ ಜಾಲರಿ ಜಾಸ್ತಿ ಇರ್ಬೇಕಾಗತ್ತಾ, ಈ ಗೋಡೆ ಕಡಿಮೆ ಇರ್ಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಸರ್ವೇ ಸಾಮಾನ್ಯವಾಗಿ ರೈತರು ಏನು ಮಾಡಿರ್ತಾರೆ, ಗೋಡೆ ಒಂದೇ ಟೈಪನ್ನೇ ಕಟ್ಟಿಬಿಟ್ಟಿರ್ತಾರೆ.
ಹೌದೌದೌದು.
ಬಟ್ ಅವಾಗ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಈ ಗೋಣಿಚೀಲದ ಮೇಲೇ ಮೇಂಟೆನೆನ್ಸ್ ಮಾಡ್ಕೊಂತ ಹೋಗ್ತಾ ಇರ್ತಾರೆ. ಅದು ಕೂಡ ಪ್ರಾಫಿಟೇಬಲ್ ಎಕನಾಮಿ ಕ್ಯಾಲ್ಕುಲೇಷನ್ ಮಾಡಿದಾಗ ಅಂಥ ಟೈಮ್ನಾಗ ನಾವೇನು ಮಾಡ್ಬೇಕಾಗತ್ತಾ, ರಾತ್ರಿ ಹೊತ್ತಿನಲ್ಲಿ ಹೋಗ್ಬೇಕಾಯ್ತಂದ್ರೆ ಶೀತ ಗಾಳಿ ಬರ್ತಿರ್ತದೆ.
ಹ್ಞೂ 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 ಹೌದು.
ಅವಾಗ ಏನು ಮಾಡುತ್ತೆ, ಕರ್ಟನ್ಸ್ಗಳನ್ನೆಲ್ಲ ನಾವು ಗೋಣಿಚೀಲಗಳನ್ನ ಒದಿಸಿ ಕಂಪ್ಲೀಟ್ ಆಗಿ ನಾವು ಮತ್ತೆ ಹೊರಗಡೆ ಹೋಗ್ಬೇಕಾದ್ರೆ ನಾವೇನು ಗೇಟ್ ಹಾಕಿ ಕರ್ಟನ್ಗಳನ್ನೆಲ್ಲ ಕ್ಲೋಸ್ ಮಾಡಿ ಹೋಗ್ಬೇಕಾಗತ್ತೆ.
ಹ್ಞೂ
ಬೆಳಗ್ಗೆ ಹೊತ್ತಿನಾಗ ಬರೋ ತಕ್ಷಣ ಅಮೋನಿಯಾ ಅಕ್ಯುಮುಲೇಷನ್ ಆಗಿರುತ್ತೆ. ಹಿಂಗಾಗಿ ಕಿಟಕಿ ಗಾ ಎಲ್ಲ ವಸ್ತುನ ತೆಗಿಬೇಕಾಗತ್ತೆ.
ಹ್ಞೂ
ಬೆಳಗ್ಗೆ ಆರು ಆರು ಗಂಟೆ ಏಳು ಗಂಟೆಗೆ ತೆಗಿಯಕ್ಕೆ ಹೋಗ್ಬಾರ್ದು. ಸೊ ಬಿಸಿಲು ಬಂದ ಮೇಲೆ ಎಂಟು ಒಂಬತ್ತು ಗಂಟೆಗೆ ನಾವು ತೆಗಿಬೇಕಾಗತ್ತೆ.
ಈಗ ಕೋಳಿ ಸಾಕಾಣಿಕೆ ಪದ್ಧತಿ ನಾವು ಸಾಮಾನ್ಯವಾಗಿ ಮೊದಲೆಲ್ಲ ನೆಲದ ಮೇಲೆ ಸಾಕ್ತಾ ಇದ್ರು, ಇತ್ತೀಚೆಗೆ ಅಲ್ಲಲ್ಲಿ ಜಾಲರಿಯಲ್ಲಿ ಸಾಕ್ತಾ ಇರ್ತಾರೆ, ತಂತಿ ಜಾಲರಿಯಲ್ಲಿ.
ಹೌದು ಹೌದು
ಈಗ ಇದರಲ್ಲಿ ವ್ಯತ್ಯಾಸಗಳೇನು, ಯಾಕೆ ಯಾವ ಪದ್ಧತಿ ಒಳ್ಳೇದಂತಿರ್ತಾವೆ ಕೋಳಿ ಸಾಕಾಣಿಕೆ ಪದ್ಧತಿಯಲ್ಲಿ?
ಹೌದು, ಇದು ಕೂಡ ಒಳ್ಳೆಯ ಪ್ರಶ್ನೆನೇ ಕೇಳಿದ್ರಿ ನೀವು. ಒಂದು ಈ ಇದರಲ್ಲಿ ಹೇಳಿದ್ರಿ ನೀವು, ಆದರೆ ಮಾಂಸದ ಕೋಳಿ ಸಾಕಾಣಿಕೆ ಒಂದು ಮೊಟ್ಟೆ ಕೋಳಿ ಸಾಕಾಣಿಕೆ ಅಂತ. ಈ ಮಾಂಸದ ಕೋಳಿ ಸಾಕಾಣಿಕೆ ಏಳು ವಾರ ತನಕ ಅಷ್ಟೇ ಮಾಡ್ತೀವಿ ನಾವು, ಆರರಿಂದ ಏಳು ವಾರ.
ಹ್ಞೂ
ಮತ್ತು ಇದು ಮೊಟ್ಟೆ ಕೋಳಿ ಸಾಕಾಣಿಕೆ ಏನದಲ್ಲ, ಅಂದ್ರೆ ಹದಿನೆಂಟರಿಂದ ಇಪ್ಪತ್ತು ವಾರಕ್ಕೆ ಅದು ಮೊಟ್ಟೆ ಇಡಕ್ಕೆ ಸ್ಟಾರ್ಟ್ ಮಾಡ್ತದೆ. ಅದು ಅಪ್ ಟು ಹದಿನೆಂಟು ವಾರ ಕೂಡ ಈ ದಪ್ಪ ಸತ್ಯ ಪದ್ಧತಿಯಲ್ಲಿ ನಾವು ಸಾಕ್ಬೋದು. ಅಂದರೆ ಈ ನೆಲದ ಕೆಳಗಡೆನೆ ನಾವು ಸಾಕ್ಬೋದು. ಡೈರೆಕ್ಟಾಗಿ ನೆಲದ ಮೇಲೆ ಬಿಟ್ಟರೆ ಕೋಳಿ ಸಾಕಂಗಿಲ್ಲ, ಮತ್ತು ಬದುಕನ್ನು ಬದುಕಂಗಿಲ್ಲ.
ಹ್ಞೂ
ಮತ್ತು ಲೆಗ್ ವೀಕ್ನೆಸ್ ಅಂದರೆ ಈ ಕಾಲುಗಳಲ್ಲಿ ಕುಂಟತನ ಉಂಟಾಗುತ್ತೆ.
ಹ್ಞೂ ಹ್ಞೂ
ಈ ರೀತಿಯಾಗಿ ಏನು ಮಾಡ್ಬೇಕಾಗತ್ತಾ, ಮೆತ್ತಗಿರ್ಬೇಕಂತಂದರೆ ಈ ಭತ್ತದ ಒಟ್ಟಾಗಿರ್ಬೋದು, ಇಲ್ಲಪ್ಪ ಅಂದ್ರೆ ಮರದ ಒಟ್ಟಾಗಿರ್ಬೋದು, ಇಲ್ಲಪ್ಪ ಅಂದರೆ ಪುಡಿ ಮಾಡಿದ ಕಬ್ಬು ಕಬ್ಬಿಂದು ಪುಡಿ ಆಯಿತು, ಇಲ್ಲಾಂದ್ರೆ ಮೆಕ್ಕೆಜೋಳದ ಪುಡಿ ಆಯಿತು, ಇಲ್ಲಪ್ಪ ಅಂದ್ರೆ ಸಿಪ್ಪೆ ತೆಗೆದ ನೆಲಗಡ್ಲೆ, ಇಂಥವನ್ನೆಲ್ಲ ತಗೊಂಡು ಏನು ಮಾಡ್ಬೇಕಾಗತ್ತೆ, ನಾವು ಸತ್ತೆಯನ್ನು ನಾವು ರೆಡಿ ಮಾಡ್ಕ ಅಂದ್ರೆ ಲೀಟರ್ ನಾವು ರೆಡಿ ಮಾಡ್ಕೋಬೇಕಾಗತ್ತೆ.
ಹ್ಞೂ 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 ಹ್ಞೂ
ಅದೆಷ್ಟು ಇರ್ಬೇಕು ಹೈಟ್, ಅದು ನಾಲ್ಕರಿಂದ ಆರು ಅಂಗುಲ ಅಂದರೆ ಇಂಚಸ್ ಅಷ್ಟೇ ಇರ್ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಅದ್ರ ಮೇಲೆ ಏನು ಮಾಡ್ಬೇಕಾಗತ್ತೆ, ನಾವು ಕೋಳಿಗಳನ್ನು ಬಿಡ್ಬೇಕಾಗತ್ತೆ.
ಅಂದರೆ ನಿಮ್ಮ ವಿಚಾರದಲ್ಲಿ ಯಾವುದು ಪದ್ಧತಿ ಒಳ್ಳೇದಂತೀರಿ ವೈಜ್ಞಾನಿಕವಾಗಿ?
ಅದನ್ನೇ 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 ವೈಜ್ಞಾನಿಕವಾಗಿ ಅಂತಂದರೆ ಯಾವಾಗ ಮೊಟ್ಟೆ ಇಡಕ್ಕೆ ಸ್ಟಾರ್ಟ್ ಮಾಡ್ತದ, ಅಪ್ ಟು ಮೊಟ್ಟೆ ಇಡತನ ಅಂದ್ರೆ ಹದಿನೆಂಟು ವಾರದ ತನಕ ಕೂಡ ದಪ್ಪ ಸತ್ಯ ಪದ್ಧತಿಯಲ್ಲೇ ಸಾಕ್ಬೇಕು ನಾವು.
ಹಾಂ, ಸಾಕಬೇಕು.
ಅಂದ್ರೆ ಏನಂತಾರ, ಜೀರೋದಿಂದ ಎಂಟು ವಾರಗಳವರೆಗೆ ಮೊಟ್ಟೆ ಮರಿಗಳ ಪದ್ಧತಿ, ಒಂಬತ್ತನೇ ವಾರದಿಂದ ಹದಿನೆಂಟು ವಾರ ತನಕ ಬೆಳೆಯುವ ಹಂತದಲ್ಲಿರುವಂಥ ಕೋಳಿಗಳು, ಹದಿನೆಂಟನೇ ಹತ್ತೊಂಬತ್ತನೇ ವಾರ ಏನಾಗುತ್ತಲ್ಲ ಅದು ಅದೇನಾಗುತ್ತೆ ಮೊಟ್ಟೆ ಇಡುವಂಥ ಕೋಳಿಗಳು.
ಹ್ಞೂ ಕೋಳಿಗಳು. ಹಾಂ ಹ್ಞೂ
ಈ ಅಪ್ ಟು ಈ ಜೀರೋದಿಂದ ಈಗ ಹದಿನೆಂಟು ವಾರ ಮರಿಗಳದೂ ಮತ್ತು ಬೆಳೆಯುವಂಥ ಹಂತದ ಕೋಳಿಗಳನ್ನು ಕೂಡ ಈ ದಪ್ಪ ಸತ್ಯದಲ್ಲಿ ಬದ ಸಾಕ್ಬೋದು, ನೆಲದ ಮೇಲೆನ ಸಾಕ್ಬೋದು ನಾವು.
ಹ್ಞೂ ದಪ್ಪ ಸಸ್ಯ ಪದ್ಧತಿಯಲ್ಲಿ ಅಂದ್ರೆ ನೆಲದ ಮೇಲೆ ಸಾಕೋದು ಒಳ್ಳೆಯದು.
ಈ ಮೊಟ್ಟೆ ಯಾವಾಗ ಇಡಕ್ಕೆ ಸ್ಟಾರ್ಟ್ ಮಾಡ್ತಾವ, ಈಗ ನಾವು ನೆಲದ ಮೇಲೆ ಸಾಕಕ್ಕೆ ಬರಂಗಿಲ್ಲ.
ಹ್ಞೂ ಬರೋದಿಲ್ಲ,
ಯಾಕಂತಂದ್ರೆ ನಾವು ಒಂದು ಮೊಟ್ಟೆಗಳು ಕೆಳಗೆ ಬಿತ್ತಪ್ಪ ಅಂತ ಒಡೆದು ಹೋಗ್ತಿರ್ತಾವ.
ಒಡೆದು ಹೋಗ್ಬಿಡ್ತವೆ. ಹೌದು.
ಈಗ ಅಲ್ಲೇ ನಾವು ನೀರು ಚೆಲ್ತಿರ್ತದ, ಆಮೇಲೆ ಅದು ಮೊಟ್ಟೆದು ಕಲರ್ ಏನೋ ಚೇಂಜ್ ಆಗ್ತಿರ್ತದ, ಅಂದ್ರೆ ಡರ್ಟಿನೆಸ್.
ಹ್ಞೂ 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 ಹ್ಞೂ
ಈ ಕಸ್ಟಮರ್ ಏನಾಡ್ತಾ ಲೈಕ್ ಮಾಡಂಗಿಲ್ಲ ಅವನ್ನ, ಯಾವತ್ತಿಗೆ ಸ್ವಚ್ಛ ಇರ್ಬೇಕಾಗತ್ತವ, ಚೆನ್ನಾಗಿದ್ರೆ ತಗೊಂತಾರ.
ಹೌದೌದು. ಮತ್ತೆ ಚೆನ್ನಾಗಿದ್ದರೆ ತಗೋತಾರೆ, ಇಲ್ಲಾಂದ್ರೆ ಇಲ್ಲ.
ಅದು ಹೊಲಸಾಗಿ ಬಿಡ್ತಂದ್ರೆ ಯಾರು ತಗೊಂಬ, ಆ ಹೊಲಸಾಗೋದು ಜಾಸ್ತಿ ಇರ್ತದೆ ದಪ್ಪ ಸತ್ಯ ಪದ್ಧತಿಯಾಗ.
ಹೌದೌದು, ತಗೊಳ್ಳೋದಿಲ್ಲ. ಹೌದೌದು. ಹ್ಞೂ ಹ್ಞೂ
ಈ ರೀತಿಯಾಗಿ ಅದನ್ನು ಆಮೇಲೆ ಐದೈದು ಸಾವಿರ ಈ ಮೊಟ್ಟೆ ಸಾಕಾಣಿಕೆ ಮಾಡೋರು ಎಷ್ಟು ಇರ್ತಾರೆ ಅಂದ್ರೆ ಇನ್ ಟರ್ಮ್ಸ್ ಆಫ್ ಲ್ಯಾಕ್ಸ್ ಸಾಕ್ತಿರ್ತಾರೆ.
ಹೌದು.
ನಾವೆಲ್ಲ ನೋಡ್ತಾ ಇರ್ತೀವಿ ಹೊಸಪೇಟೆಯಲ್ಲಿ, ಬಳ್ಳಾರಿಯಲ್ಲಿ, ಈಗ ಇವನ್ ರಾಯಚೂರಿನಲ್ಲಿ ಕೂಡ ಸಾಕಿದಾಗ ಬರೇ ನಾವು ಹತ್ತು ಸಾವಿರ ಐದು ಸಾವಿರ ಸಾಕಿದ್ರೆ ಅನ್ನೋದು ಮೊಟ್ಟೆ ಕೋಳಿ ಸಾಕಾಣಿಕೆ ಲಾಭ ಆಗಂಗಿಲ್ಲ.
ಹ್ಞೂ
ಆ ಇನ್ ಟರ್ಮ್ಸ್ ಆಫ್ ಲ್ಯಾಕ್ಸ್ ಸಾಕಿದಾಗ ಅಂಥದನ್ನ ನಾವು ಇಲ್ಲಿ ಪಂಜರದಲ್ಲೇ ಸಾಕೋದು ಭಾಳ ಉತ್ತಮ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಆ ಪಂಜರದಲ್ಲಿ ಸಾಕಿದಾಗ ಅದು ಇಕ್ಕಿ ಎಲ್ಲ ಕೆಳಗಡೆ ಬೀಳ್ತಿರ್ತದೆ. ಬಿದ್ದಾಗ ಏನಾಗುತ್ತೆ, ಅದನ್ನು ಆರು ತಿಂಗಳಿಗೊಮ್ಮೆ ಮತ್ತು ಒಂದು ವರ್ಷಕ್ಕೊಮ್ಮೆ ಇಕ್ಕಿನ ಕಂಪ್ಲೀಟ್ ಆಗಿ ತೆಗೆದು ಆ ಅದನ್ನು ನಾವು ನಮ್ಮ ಹೊಲಗಳಿಗೆ ಕೂಡ ಹಾಕ್ಯಬೋದು, ನಾವು ಅದನ್ನು ಕೂಡ ಮಾರಾಟ ಮಾಡ್ಬೋದು ನಾವು.
ಹ್ಞೂ ಹಾಂ ಅಂದರೆ ಇಲ್ಲಿ ಎರಡು ಪದ್ಧತಿಯಲ್ಲಿ ಅಂದರೆ ನೀವು ಹೇಳಿದಂಗೆ ಡೀಪ್ ಲಿಟರ್ ಪದ್ಧತಿ ಅಥವಾ ಈ ನೆಲದ ಮೇಲೆ ಸಾಕ್ತಕ್ಕಂಥ ಪದ್ಧತಿ, ಪಂಜರದ ಪದ್ಧತಿಯಲ್ಲಿ ತನ್ನದೇ ಆದಂಥ ನ್ಯೂನ್ಯತೆಗಳು ಮತ್ತು ಅನುಕೂಲತೆಗಳಿದ್ದಾವೆ ಇದ್ದಾವೆ.
ಪದ್ಧತಿ ಅನುಕೂಲಗಳು ತಿಳಿದಾವೆ ಅದೇ ಇದಾವೆ ಸರ್.
ಹ್ಞೂ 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 ಇನ್ನು ಈ ಕೋಳಿ ಸಾಕಾಣಿಕೆಗೆ ಬಂದಾಗ ರೈತರಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಿ? ಕೊನೆಯದಾಗಿ ಕೋಳಿ ಸಾಕಾಣಿಕೆಯನ್ನು ಮಾಡಬೇಕನ್ನುವಂಥ ರೈತರು ಮುಖ್ಯವಾಗಿ ಏನೇನನ್ನು ಅವರು ಅವರಿಗೆ ಅನುಕೂಲತೆಗಳು ಏನೇನು ಬೇಕಾಗಿ ಇರಬೇಕಾಗತ್ತೆ, ಅರ್ಹತೆಗಳು, ಅನುಕೂಲತೆಗಳು ರೈತರಿಗೆ, ಅವರು ಯಾವೊಂದು ಮುಂಚಿತವಾಗಿ ಮಾಹಿತಿಯನ್ನು ಪಡ್ಕೋಬೇಕು, ಸನ್ನದ್ಧರಾಗಬೇಕು ಕೋಳಿ ಸಾಕಾಣಿಕೆ ಮಾಡಲಿಕ್ಕೆ?
ಹೌದು, ಆಯಿತು. ಒಂದು ಜನರಲ್ ಆಸ್ಪೆಕ್ಟ್ ನಾವು ತಿಳ್ಕೊಬೇಕಾಗುತ್ತೆ. ಶ್ರಾವಣ ಮಾಸದಲ್ಲಿ ಕೋಳಿ ತಿನ್ನೋರು ಕಡಿಮೆ, ಮತ್ತು ಆಮೇಲೆ ಬೇಸಿಗೆ ಕಾಲದಲ್ಲಿ ಕೂಡ ಕೋಳಿ ತಿನ್ನೋರು ಕಡಿಮೆ.
ಹೌದೌದು,
ಅಂಥ ಸಮಯದಲ್ಲಿ ನೀವು ಕೋಳಿ ಸಾಕಾಣಿಕೆ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ನೀವು ಆ ಟೈಮ್ನಲ್ಲಿ ಮಾರ್ಕೆಟಿಂಗ್ ಮಾಡೋಕೆ ಹೋಗ್ಬಾರ್ದು ನಾವು.
ಮಾರ್ಕೆಟಿಂಗ್ ಮಾಡಬಾರ್ದು ಅವಾಗ. ಹೌದು.
ಆ ಟೈಮ್ನಲ್ಲಿ ನೀವು ಕೋಳಿ ಸಾಕಾಣಿಕೆ ಮಾಡಬೇಕು, ನೀವು ಆರಂಭ ಮಾಡಬೇಕು.
ಹ್ಞೂ ಪ್ರಾರಂಭ ಮಾಡ್ಬೇಕು ಅವಾಗ. ಹಾಂ
ನಂತರ ಏನಾಗುತ್ತೆ, ಈ ಟೈಮಿಗೆ ತಕ್ಷಣ ಅವು ಮಾರ್ಕೆಟಿಂಗ್ ಬಿಡುಗಡೆ ಮಾಡ್ಬೇಕು. ನೀವು ಯಾವ ರೀತಿ ಮಾಡ್ಬೇಕಂತಂದರೆ, ಈ ಕ್ರಿಸ್ಮಸ್ ಹಬ್ಬಗಳಾಯಿತು, ಇಲ್ಲಪ್ಪ ಅಂದರೆ ಮುಸ್ಲಿಮ್ಸ್ ಹಬ್ಬಗಳು ರಂಜಾನ್ ಆಯಿತು, ಬಕ್ರೀದ್ ಆಯಿತು, ಈ ಹಬ್ಬಗಳಿಗೆ ನಾವು ಕೋಯಿನ್ಸೈಡ್ ಮಾಡ್ಕೋಬೇಕು.
ಹ್ಞೂ ಹೌದು. ಹಾಂ
ನಾವು
ಅಂದರೆ ಆ ಸಮಯಕ್ಕೆ ಮಾರುಕಟ್ಟೆಗೆ ಬಂದಿರಬೇಕದು ಮೊಟ್ಟೆಗಳು ಮತ್ತು ಕೋಳಿ ಮಾಂಸ.
ಮಾರುಕಟ್ಟೆಗೆ ಬಂದಿರ್ತದ, ಮತ್ತೆ ಮತ್ತೆ ಬಂದಿರ್ತದ, ಮತ್ತೆ ರೇಟ್ ಜಾಸ್ತಿ ಸಿಗ್ತದೆ, ಬೇಡಿಕೆ ಜಾಸ್ತಿ ಇರ್ತದೆ, ರೇಟನ್ನು ಜಾಸ್ತಿ ಸಿಗ್ತದೆ ನಿಮ್ಗೆ.
ಬೇಡಿಕೆ ಜಾಸ್ತಿ ಇರುತ್ತೆ ಅವಾಗೆಲ್ಲ. ಹ್ಞೂ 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 ಹ್ಞೂ
ಈಗ ನಾವು ನೋಡ್ತಾ ಇದ್ದೀವಿ, ಈಗೆಲ್ಲ ಬೇಸಿಗೆ ದಿನದಲ್ಲಿ ಒಂದೊಂದು ಜೀವಂತ ಇರುವಂಥ ನಾವು ಕೋಳಿನೇ, ನಾವು ಬ್ರಾಯ್ಲರ್ ಕೋಳಿನೇ ಮಾರಿದ್ರಿಗಿನ ಅದು ಅರವತ್ತು ಅರವತ್ತೈದು ರೂಪಾಯಿ ನಾವು ಮಾರಾಟ ಆಗ್ತಿರ್ತದೆ ಅಷ್ಟೇ.
ಹೌದು. ಹ್ಞೂ
ಅದನ್ನೇ ನಾವು ಈಗ ಅದೇ ಬೇರೆ ಟೈಮ್ನಾಗ ನಾವು ಮಾರಾಟ, ಈಗ ಅದೇ ಮುಸ್ಲಿಮ್ಸ್ ರಂಜಾನ್ ಹಬ್ಬಗಳು ಈ ಕ್ರಿಸ್ಮಸ್ ಆ ಟೈಮಲ್ಲಿ ಮಾರಿದರೆ ಎಪ್ಪತ್ತೈದು ಎಪ್ಪತ್ತೈದು ಎಂಬತ್ತು ರೂಪಾಯಿ ಮಾರಾಟ ಆಗುತ್ತೆ.
ಹೆಚ್ಚಿನ ಬೇಡಿಕೆ ಇರುತ್ತೆ, ರೇಟ್ ಜಾಸ್ತಿ ಬರುತ್ತೆ ಅವಾಗ. ಹೌದೌದು.
ಆ ಟೈಪ್ ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಬೇಕಾಗತ್ತೆ. ಮತ್ತು ಆಮೇಲೆ ಯಾವತ್ತಿಗೂ ಕಡಿಮೆ ಕೋಳಿ ಸಾಕಾಣಿಕೆ ಮಾಡಕ್ಕೆ ಹೋಗ್ಬಾರ್ದು.
ಹ್ಞೂ ಕನಿಷ್ಠ ಅಂದರೆ ಎಷ್ಟು ದಿಂದ ಪ್ರಾರಂಭ ಮಾಡಬೇಕು?
ಹಾಂ, ಅದನ್ನು ಆಮೇಲೆ ಸುಮಾರಾಗಿ ಅಂದ್ರೆ ಒಂದು ಐದು ಸಾವಿರ ಆದ್ರೂ ಕೋಳಿ ಸಾಕಬೇಕು ಈ ಬ್ರಾಯ್ಲರ್ ಕೋಳಿನ.
ಕಡಿಮೆ ಕಡಿಮೆ ಅಂದರೆ ಐದು ಸಾವಿರ.
ಐದು ಸಾವಿರ ಇಲ್ಲ ಅಂತಂದ್ರೆ ನಾವು ಒಂದು ಮೂರು ಸಾವಿರದ ಐದು ಸಾವಿರ. ಈಗ ನಾವು ನೋಡ್ತಾ ಇರ್ತೇವೆ ನಮ್ಮ ಗುಲ್ಬರ್ಗ ಭಾಗದಲ್ಲಿ ಆಯಿತು, ನಮ್ಮ ರಾಯಚೂರು ಭಾಗದಲ್ಲಿ ಐದುನೂರು ಮುನ್ನೂರು ಐನೂರು ಅಥವಾ ಎಂಟುನೂರು ಸಾವಿರ ಸಾಕಿರ್ತಾರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಅದ್ರಾಗೊಂದು ಕೈ ಅವ್ರ ಮ್ಯಾನೇಜ್ಮೆಂಟ್ ಪ್ರಾಬ್ಲಮ್ ಆಯಿತು, ಸೈಂಟಿಫಿಕ್ ಮ್ಯಾನೇಜ್ಮೆಂಟ್ ಆಯಿತು ಅನುಸರಿಸಿರಂಗಿಲ್ಲ.
ಹ್ಞೂ
ಅವ್ರು ಏನಾಗಿರ್ತಾರೆ, ಅದ್ರಾಗೊಂದು ನಲವತ್ತೈವತ್ತು ಮರಿಗಳು ಸತ್ತೋಗಿರ್ತಾವೆ. ಅದು ಬ ಅವಾಗ ಮಾರ್ಕೆಟನ್ನು ಕರೆಕ್ಟಾಗಿ ಕೋಯಿನ್ಸೈಡ್ ಮಾಡ್ಕೊಂಡು ಮಾರಂಗಿಲ್ಲ, ಅದೇನಾಗ್ಬಿಡುತ್ತೆ, ಲಾಸ್ ಆಗಿಬಿಟ್ಟಿರ್ತಾರೆ.
ಹೌದೌದು.
ಅವ್ರು ಹೋಗಿ ಒಂದು ನೂರು ಜನ ಕೇಳ್ತಾರೆ, ಮಾ ಮಾಡಕ್ಕೆ ಹೋಗ್ಬೇಡ್ರಿ, ನಾ ಕೈ ಸುಟ್ಕೊಂಬಿಟ್ಟು.
ಹ್ಞೂ ಹಂಗಾಗಿ ಎಲ್ಲರಿಗೂ ಒಂಥ ಎಲ್ಲರೂ ಒಂಥರ ಇದಾಗ್ಬಿಡ್ತಾರೆ.
ಇವ್ರು ಏನಾಗ್ಬಿಡ್ತದೆ, ಒಂದು ಬಿಸಿಲಿಂದ ನೋಡೋದ್ರಿಂದ ಬಿಸಿಲು ಒಂದು ನಮಗೆ ನೆಗೆಟಿವ್ ಪಾಯಿಂಟ್, ಮತ್ತು ಇದರಿಂದ ಮತ್ತೆ ಅವರೊಂದು ಹೇಳೋದ್ರಿಂದ ಇನ್ನೊಂದಿಷ್ಟು ರೈತರು ಮಾಡೋರನ್ನು ಕೂಡ ಮುಂದೆ ಬರಂಗಿಲ್ಲ
ಹೌದು ಹೌದು. ಹ್ಞೂ ನೀವು ಅಂದಂಗೆ ರೈತರು ಹೇಳಿದ್ರಿ ನೂರಕ್ಕೆ ಎಪ್ಪತ್ತರಷ್ಟು ಖರ್ಚು ಬರೋದು ಇದಕ್ಕೆ ಕೊಡ್ತಕ್ಕಂಥ ಆಹಾರದಿಂದ ಅಂತ.
ಆಹಾರದಿಂದ. ಹೌದು,
ರೈತರು ಸ್ವಂತ ಆಹಾರವನ್ನು ಮಾಡ್ಕೊಂಡ್ಬಿಟ್ರೆ ಇಲ್ಲಿ ಖರ್ಚು ನೂರಕ್ಕೆ ನೂರು.
ಅದಕ್ಕೆ ಅವ್ರೇನು ಮಾಡ್ಬೇಕಂದ್ರೆ ಮೆಕ್ಕೆಜೋಳ ಬೆಳಿಬೇಕು.
ಹಾಂ ಹೌದೌದು.
ಅದಕ್ಕೆ ಮೆಕ್ಕೆಜೋಳ ತಾನು ಯಾವಾಗ ಮಾಡ್ತಿರ್ತಾನಂದ್ರೆ ತಾನು ಮೆಕ್ಕೆಜೋಳ ಬೆಳಿಬೇಕು ತನ್ನ ಹೊಲದಿಂದನೇ.
ಹ್ಞೂ
ಮೆಕ್ಕೆಜೋಳ ಬೆಳೆದು ಮತ್ತು ಬೇರೆ ಬೇರೆ ಕಂಪನಿಗಳು ಏನಿರ್ತವೆ ಅದ್ರಾಗ ಸಿಕ್ಕ ಶೇಕಡ ಅಂದ್ರೆ ಐವತ್ತರಿಂದ ಅರವತ್ತು ಭಾಗ ಮೆಕ್ಕೆಜೋಳದ ಪೋರ್ಷನ್ ಇರ್ತದೆ ಕೋಳಿ ಆಹಾರದಾಗ.
ಹ್ಞೂ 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 ಹ್ಞೂ
ಉಳಿಕೆದಂಥ ನಲವತ್ತು ಪರ್ಸೆಂಟ್ ಏನಿರ್ತದೆ, ನಲವತ್ತು ಶೇಕಡ ಏನಿರ್ತಲ್ಲ ಅದು ಬೇರೆ ಬೇರೆ ಇರ್ತದೆ.
ಹ್ಞೂ
ಅದೇನು ಹತ್ತಿ ಕಾಳದ ಹಿಂಡಿ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಈ ಮೀನಿನ ಪುಡಿ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಸುಣ್ಣದ ಪುಡಿ ಆಗಿರ್ಬೋದು, ಈ ರೀತಿ ಇಲ್ಲ ಕಪ್ಪೆ ಚಿಪ್ಪಿಂದು ಕ ಕಲ್ಲಿಂದ ಇರ್ತದೆ.
ಹ್ಞೂ ಹೌದೌದು. ಅಂದರೆ ರೈತರು ಸ್ವಂತ ಅದನ್ನು ಉತ್ಪಾದನೆಯನ್ನು ಮಾಡಿ ಮಾಡ್ಕೊಂಡ್ರೆ
ಅದನ್ನೇ ಅಂತ ಅಂಥವನ್ನೇ ಅಂಥದ್ದು ಮಿಕ್ಸ್ ಆಗಿದ್ದನ್ನು ಕೂಡ ರೆಡಿಮೇಡ್ ಫುಡ್ ಅಂತ ಸಿಗ್ತದೆ, ಅದನ್ನು ಖರೀದಿ ಮಾಡೋದು.
ಹೌದು.
ಆಮೇಲೆ ಈ ಮೆಕ್ಕೆಜೋಳನ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ತಮ್ಮ ಇದಕ್ಕೆ ಮಾಡ್ಕೊಂಡ್ರೆ ಅಂತ ಅಲ್ಲಿನೂ ಕೂಡ ಆದಾಯ ಜಾಸ್ತಿ ಆಗುತ್ತೆ.
ಹ್ಞೂ ಖರ್ಚು ಕಡಿಮೆ ಆಗತ್ತೆ, ಆದಾಯ ಜಾಸ್ತಿ, ಲಾಭ ಜಾಸ್ತಿ ಬರ್ತದೆ ಅಲ್ಲಿ ಮಾಡೋದ್ರಿಂದ.
ಇಲ್ಲ ಇನ್ನೂ ನಾವು ಇಂಟೆಲಿಜೆಂಟ್ ಇದ್ದೀವಿ ಅಂದ್ರೆ the feed feed processing mill, feed mixing ಯೂನಿಟನ್ನೇ ನೀನೇ ಹಾಕ್ಬಿಡ್ಬೋದು.
ಹ್ಞೂ
ನೀನು ಮಾಡ್ಕೊಂಡು ಅದು ರೇಷನ್ ನೀನೇ ಒಂದು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಮಾರಾಟನ ಮಾಡ್ಬೋದು.
ಹ್ಞೂ ತಾವೇ ಮಾರಾಟ ಮಾಡ್ಬೋದು, ಮತ್ತೆ ಜೊತೆಗೆ ತಂತು ಮಾಡ್ಕೋಬೋದು.
ತನ್ನದಕ್ಕೂ ಈಗ ಸದ್ಯಕ್ಕೆ ತಾನು ಮೊದಲು ಕೋಳಿ ಸಾಕು ನಮ್ಮ ತಂದೆನ ಕೋಳಿ ಮಾಡ್ತಿರ್ತಾನಲ್ಲ, ತನ್ನದಕ್ಕೆ ಟೆಸ್ಟ್ ಮಾಡ್ಕೋಬೋದು.
ಹ್ಞೂ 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 ಕೊನೆಯದಾಗಿ ಏನು ಹೇಳಿಕ್ಕೆ ಇಷ್ಟಪಡ್ತೀರಿ ಕೋಳಿ ಸಾಕಾಣಿಕೆಯನ್ನು ಮಾಡಬೇಕು ಅನ್ನುವಂಥ ರೈತರಿಗೆ?
ಕೊನೆಯದಾಗಿ ಹೇಳ್ತಾನಂದ್ರೆ ಒಂದು ಈಗ ಏನು ಇದನ್ನೊಂದು ನಾನ್ ವೆಜಿಟೇರಿಯನ್ ಅಂತ ಕನ್ಸಿಡರ್ ಮಾಡ್ತಾರೆ ಇದನ್ನು, ಇದು ಭಾಳ ತಪ್ಪಿದು.
ಹೌದು, ಭಾಳಷ್ಟು ಮಂದಿ ಭಾಳಷ್ಟು ಮಂದಿ ಇದ್ರ ಬಗ್ಗೆ ಆ ಒಂದು ಕೋಳಿ ಸಾಕಾಣಿಕೆ, ಹೇ ಕೋಳಿ ಸಾಕಾಣಿಕೆ ಬೇಡಪ್ಪ, ಅದು ಮಾಡಬಾರ್ದು ಅಂತಕ್ಕಂಥ ಒಂದು ಭಾವನೆಗಳಿದಾವೆ.
ಹಾಂ, ಏನು ಈ ಎಗ್ ಇವನ್ ಮಾಡಬಾರ್ದು ಅಂತ ಹೇಳ್ತಾರೆ.
ಅದು ತಪ್ಪು.
ಹಾಂ, ಇದು ಒಂದು ತಪ್ಪು ಇದು.
ಹ್ಞೂ ಒಂದು ಉದ್ಯ ಉದ್ದಿಮೆಯಾಗಿ ಬೆಳೀತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅದು.
ಅವ್ರೇನು ಹೇಳ್ತಾ ಇದ್ದಾರೆ, ಇಲ್ಲ ಉದ್ದಿಮೆಯಾಗಿ ಬೆಳೀತಾರೆ ಕನಿಷ್ಠ ಬನ ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ನಮ್ಮ ಇಂಡಿಯಾದಲ್ಲೇ ಈ ಕೋಳಿ ಸಾಕಾಣಿಕೆಯನ್ನು ತೊಡಗಿಸಿಕೊಂಡಿದ್ದಾರೆ.
ಹೌದು. ಹ್ಞೂ
ಆಮೇಲೆ ನಮ್ಮ ದೇಶದಲ್ಲಿ ಈ ಮೊಟ್ಟೆ ಉತ್ಪಾದನೆ ಪ್ರಪಂಚದಾಗ ಐದನೇ ಸ್ಥಾನ ಪಡೆದದ.
ಹ್ಞೂ
ಆಮೇಲೆ ಮಾಂಸದ ಕೋಳಿ ಸಾಕಾಣಿಕೆ ನಾಲ್ಕನೇ ಸ್ಥಾನ ಪಡೆದ. ಅದು ಹೆಮ್ಮೆಯ ವಿಷಯ ನಮ್ಮ ಕರ್ನಾಟಕದಂದ್ರೆ ಐದನೇ ಸ್ಥಾನ ಅದು, ಐದನೇ ಸ್ಥಾನದನಾಗ.
ಐದನೇ ಸ್ಥಾನದಲ್ಲಿ. ಹ್ಞೂ
ಅಂಥದ್ರಲ್ಲಿ ಕೊನೆಯದಾಗಿ ನಾನು ಹೇಳೋದಂತ ಏನಂದರೆ, ಒಂದು ಇದು ಎಗ್ ನಾವೇನಂದ್ರೆ ಮಾ ದಿನಕ್ಕೊಂದು ಮೊಟ್ಟೆ ಸೇವಿಸಿ ವೈದ್ಯರಿಂದ ದೂರವಿರಿ ಅಂತ ಹೇಳಿ ಕರಿತಿರ್ತಾರೆ.
ಹ್ಞೂ
ಹೇಳ್ಬೇಕಂತಂದರೆ ಇದು ಎಗ್ ಅನ್ನೋದು ಇದೇನೋ ನಾವು ಎಲ್ಲ ಈ ಲೇಯರ್ ಪೋಲ್ಟ್ರಿ ಫಾರ್ಮ್ದಲ್ಲಿ ನೋಡ್ತಿರ್ತಲ್ಲ, ಇದು ವೆಜಿಟೇರಿಯನ್, ಇದು ಎಗ್ಗೇರಿಯನ್ ಅಂತ ಕರೀತಾರೆ.
ವೆಜಿಟೇರಿಯನ್. ಹ್ಞೂ ಹ್ಞೂ
ಯಾಕಂತಂದರೆ ನಾವು ಯಾವಾಗ ನಾವು ಮಾಂಸಾಹಾರಿ ಅಂತ ನಾವು ಕರಿತಿರ್ತೀವಿ, ಅದು ಯಾವುದನ್ನೊಂದು ಪ್ರಾಣಿಗಳನ್ನ ಅಥವಾ ಭ್ರೂಣನ ಹತ್ಯೆ ಮಾಡಿದಾಗ ಅದನ್ನು ಮಾಂಸಾಹಾರಿ ಅಂತ ಕರಿತೀವಿ.
ಮಾಂಸಾಹಾರಿ. ಹೌದು
ಇದರಲ್ಲಿ ಯಾವುದೇ ಹುಂಜದ ಸಹಾಯವಿರಲಾರದೆ ಕೋಳಿನೇ ಆಗಿ ತನ್ನಡಿ ತಾನೇ ನಾ ತನ್ನ ಪ್ರಕೃತಿಯ ಚಲನೆಗಳನ್ನ ನೈಸರ್ಗಿಕ ತನ್ನ ಏನು ಚಲನೆ ವಲನೆಯಿಂದ ತಾನು ಒಂದು ಮೊಟ್ಟೆ ಇಟ್ಟಿರ್ತದೆ.
ಹೌದು.
ಯಾವಾಗ ಹುಂಜದ ಸಹಾಯದಿಂದ ಇಟ್ಟದಪ್ಪ ಅಂತಂದ್ರೆ ಹುಂಜ ಅಥವಾ ಕೋಳಿ ಸಂಪರ್ಕವಾಗಿ ಅದು ಮೊಟ್ಟೆ ಇಟ್ಟದಪ್ಪ ಅಂದ್ರೆ ಅವಾಗ ಏನಾಯ್ತು, ಒಂದು ಭ್ರೂಣ ಬೆಳವಣಿಗೆ ಆಗಿರ್ತದೆ ಅಲ್ಲಿ.
ಭ್ರೂಣ ಬೆಳವಣಿಗೆ ಇರ್ತದೆ, ಒಳಗಡೆ ಅದು ಹತ್ಯೆ ಆಗುತ್ತೆ ಅಥವಾ ಅದು ಮಾಂಸಾಹಾರಿ ಆಗುತ್ತೆ.
ಅದು ಅದು ಹತ್ಯೆ ಆಗುತ್ತೆ, ಅದು ಮಾಂಸಾಹಾರಿ ಆಗುತ್ತೆ. ಇದ್ರ ಏನಿರ್ತಂದ್ರೆ ತನ್ನ ತಾನೇ ಕೋಳಿ ಮರಿ ಇಟ್ಟಿರೋದ್ರಿಂದ ಅದು ವೆಜಿಟೇರಿಯನ್ ಇರ್ತದೆ.
ಹ್ಞೂ ಹೌದು.
ಅದರೊಳಗೆ ಏನಿರ್ತಪ್ಪ ಅಂದ್ರೆ
ಹ್ಞೂ ಅಂದ್ರೆ ಆ ಥರ ತಪ್ಪು ತ- ಕಲ್ಪನೆಯನ್ನು ಮಾಡ್ಕೋಬಾರ್ದು.
ತಪ್ಪು ಕಲ್ಪನೆ ತಿಳ್ಕೊಬಾರ್ದು. ಇದು ಎಗ್ ಅನ್ನೋದು ವೆಜಿಟೇರಿಯನ್.
ವೆಜಿಟೇರಿಯನ್.
ಆದ್ರೆ ನಾನು ನಮ್ಮ ಜನ ಏನಂತಾರೆ, ಇದು ನಾನ್ ವೆಜ್ಜು, ಇದನ್ನ ತಿನ್ನೋಕೆ ಹೋಗ್ಬೇಡ್ರಿ ನೀವು,
ಹ್ಞೂ ಅಂದರೆ ರೈತರು ಹೆಚ್ಚೆಚ್ಚಾಗಿ ಮಾಡಲಿಕ್ಕೆ ಮುಂದೆ ಬರಬೇಕು. ಇದಕ್ಕೆ ಪೂರಕವಾದಂಥ ಮಾಹಿತಿಯನ್ನು ತಜ್ಞರಿಂದ ಪಡ್ಕೋಬೇಕು.
ಪಡೆದುಕೊಳ್ಬೇಕು.
ಜೊತೆಗೆ ಪೂರಕವಾದಂಥ ಸೌಲಭ್ಯಗಳನ್ನು ಮುಂಚಿತವಾಗಿ ಅವರು ಹೊಂದಾಣಿಕೆಯನ್ನು ಮಾಡ್ಕೋಬೇಕು.
ಅದು ಮೇನ್ ರೀ.
ಜೊತೆಗೆ ನೀವು ಅಂದಂಗೆ ಮಾರುಕಟ್ಟೆ ವ್ಯವಸ್ಥೆಯನ್ನು ಹೊಂದಾಣಿಕೆ ಮಾಡ್ಕೋಬೇಕು. ಮೊಟ್ಟೆ ಮಾರುಕಟ್ಟೆ ಇರ್ಬೋದು, ಮಾಂಸದ ಮಾರುಕಟ್ಟೆಯನ್ನು ಹೊಂದಾಣಿಕೆ ಮಾಡಿಕೊಂಡು ಸಾಕಿದ್ದೇ ಆದರೆ, ಮತ್ತು ಜೊತೆಗೆ ಅದಕ್ಕೆ ಕೊಡಬೇಕಾದಂಥ ಆಹಾರದ ಉತ್ಪಾದನೆಯನ್ನು ತಾವೇ ತಮ್ಮಲ್ಲಿನೇ ಒದಗಿಸಿಕೊಟ್ರೆ ಖಂಡಿತ ಇದರಲ್ಲಿ ಹೆಚ್ಚು ಒಂದು ಆ, ಉತ್ಪ ಲಾಭವನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ.
ಮಾರುಕಟ್ಟೆ ಆಗಿರ್ಬೇಕು, ಒದಗಿಸ್ಕೊಳ್ಬೇಕು, ಲಾಭವನ್ನು ಪಡೆದುಕೊಳ್ಬೋದು. ಮತ್ತು ಕೊನೆಯದಾಗಿ ಇನ್ನೊಂದು ಮಾತು ಹೇಳ್ತಾನೆ, ತಾಯಿ ಮಾತು ಹೇಳ್ತಾನೆ, ತಾಯಿ ಮಾತು ಹೇಳ್ತಾನೆ, ತಾಯಿ ಮತ್ತೆ ಹಾಲಾಗದ ತಕ್ಷಣನೇ ಎರಡನೇ ಅತಿ ಹೆಚ್ಚು ಸಾಸಾರಜನಕ ಅಂಶ, ಪ್ರೋಟೀನ್ ಅಂಶ ಉಳ್ಳಂಥ ಆಹಾರ ಅಂತಂದರೆ ತತ್ತಿ, ಮೊಟ್ಟೆ.
ಹಾಂ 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 ಹ್ಞೂ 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 ಮೊಟ್ಟೆಯಲ್ಲಿ ಸಾಕಷ್ಟು ಪೋಷಕಾಂಶಗಳು ಇರ್ತಾವೆ.
ಮಗ ಸಾಕಷ್ಟು ಪೋಷಕಾಂಶಗಳಿದಾವ.
ಹೌದು ಹೌದು.
ಮತ್ತು ಹೆಚ್ಚಾನೆಚ್ಚು ಈ ಮೊಟ್ಟೆಯಲ್ಲೇ ಹನ್ನೆರಡು ಪರ್ಸೆಂಟ್ ಈ ಪ್ರೋಟೀನ್ ಅಂಶ ಇದೆ.
ಹ್ಞೂ ಪ್ರೋಟೀನ್ ಅಂಶ ಇದೆ.
ಈ ರೀತಿಯಾಗಿ ಮತ್ತು ಆಮೇಲೆ ವಿಟಾಮಿನ್ ಸಿ ಒಂದು ಬಿಟ್ರಿಗನ ಉಳಿದಂಥ ಎಲ್ಲ ವಿಟಾಮಿನ್ಸ್ಗಳು ಸಿಗುವಂಥ ಆಹಾರ ಅಂತಂದ್ರೇನ ತತ್ತಿ, ಮೊಟ್ಟೆ, ಸಂಪೂರ್ಣ ಆಹಾರ.
ಹೌದು. ಸಂಪೂರ್ಣ ಆಹಾರ. ಹ್ಞೂ
ಈ ರೀತಿಯಾಗಿ ನಾವು ಒಂದು ಇದನ್ನು ಡೈಲಿಗೆ ನೀವು ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಮಾಲ್ ನ್ಯೂಟ್ರಿಷನ್ ಭಾಳ ಇದೆ.
ಹೌದೌದು.
ಎಲ್ಲ ನೋಡ್ರಿ ಈಗ ಈ ಮಕ್ಕಳಲ್ಲಿ ನಮ್ಮದು ಪೌಷ್ಟಿಕಾಂಶ ಕಡಿಮೆ ಅಂತಂದ ಈ ಲಿಂಗಸುಗೂರು ನಾವು ಕೇಳಿದ್ವಿ, ದ ನಮ್ಮ ದೇವದುರ್ಗ ತಾಲೂಕಿನಾಗ ಕೇಳಿದ್ವಿ, ನಮ್ಮ ಚಿಂಚೋಳಿ ಚಿತ್ತಾಪುರದ ಭಾಗ ಗುಲ್ಬರ್ಗದಲ್ಲಿದೆ.
ಪೌಷ್ಟಿಕಾಂಶದ ಕೊರತೆಯಿಂದ ನರಳ್ತಾ ಇದ್ದಾರೆ ಮಕ್ಕಳು. ಹೌದೌದು. ಹೌದು.
ಇದನ್ನು ಎರಾಡಿಕೇಟ್ ಮಾಡ್ಬೇಕು. ನಮ್ಮದು ನಮ್ಮದೊಂದು ನಮ್ಮದು ಇದು ಕಾಯಕ ಇದು ಮೊಟ್ಟೆ ಅಂದ್ರೆ ಇದನ್ನೊಂದು ಕೂಡ ನಾವು ಪ್ರೇರೇಪಿಸ್ಬೇಕು.
ಹೌದು. ಮೊಟ್ಟೆಯನ್ನು ತಿಂತಕ್ಕಂಥ ಹವ್ಯಾಸವನ್ನು ಬೆಳೆಸಬೇಕು. ಮನೆಯಲ್ಲಿ ಸ್ವಲ್ಪ ಮಟ್ಟಿಗಾದರೂ ಕೋಳಿ ಸಾಕಾಣಿಕೆಯನ್ನು ಮಾಡ್ಕೊಂಡಿದ್ರೆ ಅದು ನೀಗಿಸಲಿಕ್ಕೆ ಸಾಧ್ಯತೆ ಇದೆ.
ಮಾಡಿಕೊಂಡ್ರೆ ಖಂಡಿತವಾಗಿಯೂ ಇದೆ.
ಒಳ್ಳೆಯದು ಡಾಕ್ಟರ್ ಮಂಜುನಾಥ್ ಪಾಟೀಲ್, ಇದುವರೆಗೂ ಕೋಳಿ ಸಾಕಾಣಿಕೆ ಮತ್ತು ಅದರ ಲಾಭದಾಯಕತೆ ಬಗ್ಗೆ ಸಾಕಷ್ಟು ವಿಚಾರವನ್ನು ರೈತರಿಗೆ ಮಾಹಿತಿ ಮಾಡಿಕೊಟ್ರಿ. ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಕೋಳಿ ಸಾಕಾಣಿಕೆಯ ಲಾಭದಾಯಕತೆ ಮತ್ತು ಮಹತ್ವ ಕುರಿತು ಡಾಕ್ಟರ್ ಮಂಜುನಾಥ್ ಪಾಟೀಲ್ ಅವರೊಂದಿಗೆ ಸಂದರ್ಶನವನ್ನ ಕೇಳಿದ್ರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ವಿಜಿ ಬಾವಲತ್ತಿ.
हर जोखिम से निकल कर फसल आए, सुरक्षित हो जाए। फसल बीमा से हर किसान अब आत्मनिर्भर हो जाए।
संकट के समय प्रधानमंत्री फसल बीमा योजना।